ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂಥ ನಾನು ನಿಮ್ಮ Kannada Kuvara ಬಂದೀನಿ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ construction ಇನ್ಫಾರ್ಮೇಷನ್ ಜೊತೆ. ಸ್ನೇಹಿತರೆ, ರೆಗ್ಯುಲರ್ ಆಗಿ ನಿಮಗೋಸ್ಕರ construction ಇನ್ಫಾರ್ಮೇಷನನ್ನು ತೊಗೊಂಬರ್ತಾನೆ ಇರ್ತೀನಿ, ಒಳ್ಳೊಳ್ಳೆ ಮನೆಗಳನ್ನು ತೋರಿಸ್ತಾನೆ ಇರ್ತೀನಿ. ನೀವು ಕೂಡ ಒಂದು ಒಳ್ಳೆ ಬೆಂಬಲವನ್ನು ಕೊಡ್ತಾನೆ ಇದ್ದೀರಾ. ಇವತ್ತು ನಾನು ನಿಮಗೆ ಒಂದು ಒಳ್ಳೆ ಬಜೆಟ್ ಮನೆಯನ್ನು ತೋರಿಸೋದಕ್ಕೋಸ್ಕರ ಬೆಂಗಳೂರಿನ ಯಲಹಂಕದಲ್ಲಿ ಬಂದಿದ್ದೀವಿ. ಹಾಗೂ ಇದನ್ನು ತೋರಿಸೋದಕ್ಕೋಸ್ಕರ Kites Designs and Construction company ಕಡೆಯಿಂದ ನಿತಿನ್ ಸರ್ ನಮ್ಮ ಜೊತೆ ಇದ್ದಾರೆ. Welcome ಮಾಡೋಣ ಸರ್ನ, ಹಾಗೂ ಈ ಮನೆಯ ಬಗ್ಗೆ ಹೆಚ್ಚಿನ ವಿಚಾರಗಳನ್ನು ತಿಳ್ಕೊಳ್ಳೋಣ. ನಮಸ್ಕಾರ ಸರ್,
ಸರ್ ನಮಸ್ಕಾರ, ಎಲ್ಲ Kannada Kuvara ವೀಕ್ಷಕರಿಗೆ ನಮಸ್ಕಾರ.
ತುಂಬ ಚೆನ್ನಾಗಿ ಮಾಡಿದ್ದೀರಾ. ಇದು ಫ್ರಂಟ್ ಎಲಿವೇಶನ್ನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಸರ್ ನಮಗೆ.
ಹಾಂ ಸರ್, ಇದು ಬಂದ್ಬಿಟ್ಟು ನಮ್ಮ ಫ್ರಂಟ್ ಎಲಿವೇಶನ್ನು.
ಓಕೆ,
ಇದು ಬಂದ್ಬಿಟ್ಟು CNC cutting ಮಾಡಿರೋದು.
ಗೇಟು.
ಗೇಟು 5 ಫೀಟ್ ಹೈಟ್ ಇದೆ.
ಓಕೆ, ಹಾಂ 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 ಹಾಂ
ಮತ್ತು ಇಲ್ಲಿ ಕೆಳಗೆ ನೋಡ್ಬೋದು ನೀವು, ಚಪ್ಪಡಿ ಎಲ್ಲ ಹಾಕಿದ್ದೀವಿ. ಚಪ್ಪಡಿ ಹಾಕ್ಬಿಟ್ಟು ಇದು ಫಿನಿಶಿಂಗ್ ಕೊಟ್ಟಿದ್ದೀವಿ ಪಾರ್ಕಿಂಗ್ಗೆ.
ಸರ್, ಇದು ಗ್ರೌಂಡ್ ಲೆವೆಲಿಂದ ಎಷ್ಟು ಹೈಟ್ ಇದೆ ಸರ್ ಇದು ಬಿಲ್ಡಿಂಗು?
ಸರ್ ನಮ್ಮದು ಪಾರ್ಕಿಂಗ್ ಬಂದ್ಬಿಟ್ಟು 1.5 ಫೀಟ್ ಇದೆ.
1.5 ಇದೆ. ಓಕೆ ಓಕೆ,
ಒಳಗಡೆ ಬಿಲ್ಟಪ್ ಎಲ್ಲ ಬಂದ್ಬಿಟ್ಟು 2 ಫೀಟ್ ಇದೆ ಸರ್.
2 ಫೀಟ್ ಇದೆ. ಓಕೆ, ಇದು ತುಂಬ ಚೆನ್ನಾಗಿದೆ ಸರ್ ಗೇಟ್.
ಹೌದು ಸರ್.
ಇದು CNC ಕಟಿಂಗ್ ಆಲ್ಮೋಸ್ಟ್ ಎಲ್ಲ ಕಡೆ ಬೇರೆ ಬೇರೆ ಡಿಸೈನ್.
ಹಾಂ ಸರ್.
ಇದು ನಿಮ್ಮ ಐಡಿಯಾನ ಓನರ್ದು ಕಡೆಯಿಂದ ಐಡಿಯಾ ಮಾಡಿರೋದು ಸರ್ ಇದು?
ಸರ್ ಆ್ಯಕ್ಚುಲಿ ನಾವು ಸಜೆಸ್ಟ್ ಮಾಡಿದ್ವಿ, ಮತ್ತು ಅವರು ಇಂಟ್ರೆಸ್ಟೆಡ್ ಆಗಿದ್ದರು.
ಓಕೆ ಓಕೆ,
ಸೊ ಇಬ್ಬರು ಕೋಆರ್ಡಿನೇಷನಿಂದ ಇದನ್ನು ನಾವು ಮಾಡಿದ್ವಿ ಸರ್.
ಹಾಂ ಸರಿ ಸರ್. ಓಕೆ, ಫ್ರಂಟ್ ಎಲಿವೇಶನ್ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಸರ್ ನಮಗೆ, ಹೆಂಗೆ ಮಾಡಿದ್ದೀರಾ ಇಲ್ಲಿ ಅಂತ ಹೇಳ್ಬಿಟ್ಟು.
ಸರ್ ಫ್ರಂಟ್ ಎಲಿವೇಷನಲ್ಲಿ ನೀವು ನೋಡ್ಬೋದು, ಆ ಲೆಫ್ಟ್ ಸೈಡಿಗೆ ಪೂರ್ತಿ ಪೆರ್ಗೋಲ ಬಂದಿದೆ, 3 ಪೆರ್ಗೋಲ ಬಂದಿದೆ.
ಹಾಂ ಹಾಂ, ಪರ್ಗೋಲ ಹಾಕಿದ್ದೀರಾ, ಹೌದು.
ಸೊ ಅದು ರನ್ ಆಗಿದೆ through out the building.
Okay,
ಮತ್ತು ಸೆಂಟರಲ್ಲಿ ನಾವು ಸೆರಾ ಬೋರ್ಡ್ ಕೊಟ್ಟಿದ್ದೀವಿ.
ಈ ಯೆಲ್ಲೋ ಕಲರ್ ಕಾಣಿಸ್ತಾ ಇದೆಯಲ್ಲ, ಸೆರಾ ಬೋರ್ಡ್ ಅಲ್ವಾ ಇದು?
ಹೌದು ಸರ್, ಸೆರಾ ಬೋರ್ಡು ವಿತ್ ಒಂದು 4-ವೇ ಲೈಟು. ಅಲ್ಲಿ ಮಧ್ಯದಲ್ಲಿ ಒಂದು ಲೈಟ್ ನೋಡ್ಬೋದು, ಅದು 4-ವೇ ಲೈಟ್ ಅದು.
ಹಾಂ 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 ಹಾಂ, ಓಕೆ ಓಕೆ, ವೀಕ್ಷಕರಿಗೆ ತೋರಿಸ್ಬಿಡೋಣ. ಓಕೆ, ಹಾಂ, ಡನ್ ಸರ್. ಓಕೆ, ಹಾಂ ಹಾಂ ಹಾಂ,
ಹೌದು ಸರ್. ಸೊ 4-ವೇ ಲೈಟ್ ಕೊಟ್ಟಿದ್ದೀವಿ. ಹಾಗೆ ರೈಟಿಗೆ ಬಂದರೆ ಒಂದು SS with glass ಇದು ಮಾಡಿದ್ದೀವಿ ಸರ್, ರೈಲಿಂಗ್ಸ್ ಕೊಟ್ಟಿದ್ದೀವಿ, 3 ಫೀಟ್ ಹೈಟ್.
ರೈಲಿಂಗ್ಸ್ ಕೊಟ್ಟಿದ್ದೀರಾ. ಆಲ್ಮೋಸ್ಟ್ ಇಲ್ಲಿ ಸಿಮೆಂಟ್ ಪೋರ್ಷನಲ್ಲೇ ತುಂಬ ಡಿಸೈನ್ ಮಾಡಿಬಿಟ್ಟಿದ್ದೀರಾ ಅಲ್ವಾ?
ಹೌದು ಸರ್, ಹೌದು ಸರ್,
ಟೈಲ್ಸ್ ಅದು ಇದು ಬಳಸೋ ಬದಲು ನೋಡಿ, ಇದು ಸಿಮೆಂಟಲ್ಲೇ ಒಳ್ಳೆ ಫಿನಿಶಿಂಗ್ ಬಂದುಬಿಟ್ಟಿದೆ. okay Fine sir, ಮುಂದೆ ಹೋಗ್ಬಿಡೋಣ ಹಾಗಾದರೆ, ಬನ್ನಿ ಸರ್.
ಹೌದು sir, correct sir. Sure sir, ಹೋಗೋಣ ಸರ್. ಓಕೆ,
ಸರ್, ಆಮೇಲೆ ಒಂದು ಕ್ವಶನ್ ಕೇಳ್ತೀನಿ.
ಎಸ್ ಸರ್.
ಇಲ್ಲೆಲ್ಲ ಲೈಟ್ಸ್ ಎಲ್ಲ ಫಿಟ್ ಮಾಡಿದಾರಲ್ಲ, ಇದು ನೀವೇ ಮಾಡಿಸಿರೋದು ಕಸ್ಟಮರ್ ಕಡೆಯಿಂದ ಇದು ಬಂದಿರೋದು ಸರ್?
ಹೌದು ಸರ್.
ಇದು ಕ್ಲೈಂಟ್ ಕಡೆಯಿಂದ ಬಂದಿರೋದು, ನೀವೇ ಫಿಟ್ ಮಾಡಿಸ್ಕೊಟ್ಟಿರ್ತೀರಾ ಆದರೆ ಅಲ್ವಾ?
ಸರ್ ಅದು ಕ್ಲೈಂಟ್ ಕಡೆಯಿಂದ ಬರುತ್ತೆ ಸರ್. ಹೌದು ಸರ್, ಫಿಟ್ಟಿಂಗ್ ಎಲ್ಲ ನಾವೇನೆ, ಅಲ್ಲಿಗೆ ಪೈಪ್ ಲೈನು ವೈರಿಂಗ್ ಎಲ್ಲ ನಾವೇ ಮಾಡ್ಕೊಟ್ಟಿದ್ದೀವಿ.
ಹಾಂ ಹಾಂ ಹಾಂ, ಓಕೆ
ಬಟ್ ಲೈಟ್ ಮಾತ್ರ ನಮ್ಮ ಕ್ಲೈಂಟ್ ಕಡೆಯಿಂದನೇ ಬಂದಿರೋದು ಸರ್.
ಸರಿ ಸರ್. ಸರ್, ಇವಾಗ ಪಾರ್ಕಿಂಗ್ ಎಷ್ಟು ಅಗಲ ಇರ್ಬೋದು ಒಂದು ಅಂದಾಜು?
ಸರ್ ಪಾರ್ಕಿಂಗು ನಮಗೆ 11.5 ಬೈ 30 ಫೀಟ್ ಇದೆ ಸರ್.
11.5ಗೆ 30 ಫೀಟ್ ಬರ್ತಾ ಇದೆ.
30 ಫೀಟ್ ಇದೆ ಸರ್.
ಇಲ್ಲಿ ಯೂಸ್ ಮಾಡಿರೋ ಟೈಲ್ಸಲ್ಲಿ ಎಷ್ಟು ರೂಪಾಯಿ ಆಗುತ್ತೆ ಸರ್ ಇದು ಪ್ರೈಸು?
ಹೌದು ಸರ್. ಇದು ಬಂದುಬಿಟ್ಟು ಅರೌಂಡ್ 33 to 35 rupees ಇದೆ ಸರ್. ಇದು 16 by 16 sir ಇದು.
1 by 1 ಅಲ್ಲ ಇದು? 16 by 16 ಹತ್ತತ್ರ 1.5 ಅಡಿ ತನಕನೂ ಬರುತ್ತೆ.
ಹೌದು sir, correct sir.
Okay fine sir. Sir ಹಾಗೆ ಇಲ್ಲಿ ಕಾಲಮ್ಗಳಿಗೆಲ್ಲ ಯೂಸ್ ಮಾಡಿರೋ ಗ್ರನೈಟ್ ಬಗ್ಗೆ ಹೇಳಿ ನಮಗೆ ಸರ್.
ರಾಯಲ್ ಬ್ಲೂ ಸರ್ ನಾವು ಯೂಸ್ ಮಾಡಿರೋದು.
ಇದು ರಾಯಲ್ ಬ್ಲೂ, ಆರ್ಚಿಡ್ ಬ್ಲೂ ಅಂತಲೂ ಕೂಡ ಹೇಳ್ತಾರೆ ಇದಕ್ಕೆ, ಕೇಳಿದ್ದೀನಿ, ತುಂಬ ಚೆನ್ನಾಗಿರುತ್ತೆ.
ಹೌದು ಸರ್.
ಎಷ್ಟಾಗುತ್ತೆ ಸರ್ ಇದು ಆ್ಯಕ್ಚುಲಿ?
ಸರ್ ಇದು ಸ್ಕ್ವೇರ್ ಫೀಟಿಗೆ ನಿಮಗೆ 85 to 90 rupees ಆಗುತ್ತೆ ಸರ್.
85 to 90 rupees ಆಗುತ್ತೆ.
ಹೌದು ಸರ್.
ಮಧ್ಯದಲ್ಲಿ ಬಾರ್ಡರ್ ಕೊಟ್ಟಿರೋದು ಯಾವುದರಿಂದ?
ಸರ್ ಇದು ನಾರ್ಮಲ್ ಟೈಲ್ಸ್ ಬಾರ್ಡರ್ ಕೊಟ್ಟಿದ್ದೀವಿ ಸರ್. ಇದು ಟೈಲ್ಸ್ ಬಾರ್ಡರ್ ಕೊಟ್ಟಿದ್ದೀವಿ
ಟೈಲ್ಸ್ ಬಾರ್ಡ್ರನ್ನ ಕೊಟ್ಟಿದ್ದೀರಾ. ಓಕೆ ಸರ್, ಹಾಗೆ ಇದು ಫ್ರಂಟ್ ಇಲ್ಲಿ ಮಾಡಿದ್ದೀರಾ ಕ್ಲಾಡಿಂಗು, ಇದ್ರ ಬಗ್ಗೆನೂ ಹೇಳಿ.
ಸರ್. ಫ್ರಂಟ್ ಕ್ಲಾಡಿಂಗ್ ಬಂದುಬಿಟ್ಟು ನಾವು 2x4 tail use ಮಾಡಿದ್ದೀವಿ.
ಓಕೆ,
ಅದ್ರ ಮಧ್ಯೆ ನೀವು ಬ್ಲ್ಯಾಕ್ ಕಲರ್ ಲೈನ್ಸ್ ನೋಡ್ಬೋದು. ಸೊ ಅದು ನಾವು ಟೈಲೇ ಯೂಸ್ ಮಾಡಿರೋದು.
ಹೌದು, ಇದು ಟೈಲ್ಸೇ 2x4 ಟೈಲ್ಸನ್ನು ಕಟ್ ಮಾಡಿರೋದು.
ಹೌದು ಸರ್, ಕಟ್ ಮಾಡಿರೋದು sir. So 4 inches beading ಥರ ಕೊಟ್ಟಿದ್ದೀವಿ ಸರ್ ಅದ್ರ ಮಧ್ಯೆ.
Okay sir. ಓಕೆ ಸರ್, ಈ ಥರ ಟೈಲ್ಸ್ಗಳು ಏನು ರೇಟ್ ಆಗುತ್ತೆ ಸರ್ ಇದು?
ಸರ್ ಇದು ಬಂದುಬಿಟ್ಟು ನಿಮಗೆ 49 ರುಪೀಸ್ ಬೀಳುತ್ತೆ ಸರ್. 49.
49 ರುಪೀಸ್ ಆಗುತ್ತೆ ಸರ್.
ಹೌದು ಸರ್.
ಇದು ವಿಂಡೋ, ಇದು UPVCನ ಇದು?
ಎಲ್ಲ UPVC window sir use ಮಾಡಿರೋದು ನಾವು ಪೂರ್ತಿ ಸರ್.
ಓಕೆ ಓಕೆ ಓಕೆ. ಇದು ಎಷ್ಟಿರ್ಬೋದು ಸೈಜ್ ಇದು?
ಇದು 3x4 sir. ಇದು 4 ಬರುತ್ತೆ ಸರ್.
3x4 ಬರ್ತಾ ಇದೆ ಸರ್. ಸೆಟ್ Back ಏನು ಬಿಟ್ಟಿದ್ದೀರಾ?
ಹೌದು sir. Sir set back 1.5 feet ಬಿಟ್ಟಿದ್ದೀವಿ ಸರ್ ನಾವು.
ಕಂಪ್ಲೀಟಾಗಿ 1.5 ಫೀಟ್ ಬಿಟ್ಟಿದ್ದೀರಾ.
1.5 ಫೀಟ್ ಬಿಟ್ಟಿದ್ದೀವಿ ಸರ್. ಹೌದು.
ಓಕೆ ಸರ್, ಇದು ಗ್ಯಾಸ್ ಲೈನ್ ನೀವು ಮಾಡಿಸಿರೋದಾ ಅವ್ರ ಕಡೆಯಿಂದ ಮಾಡಿರೋದಾ?
ಇದು ಕ್ಲೈಂಟ್ ಕಡೆಯಿಂದ ಮಾಡಿಸಿರೋದು ಸರ್.
ಓಕೆ ಓಕೆ, ಅವರೇ ಮಾಡಿಸ್ಕೊಂಡಿರೋದು.
ಹೌದು ಸರ್. ಇದು ಬಂದ್ಬಿಟ್ಟು ನಮ್ಮದು, ಇದು ನಮ್ಮದು ಸಂಪ್ ಪಾಯಿಂಟ್ ಸರ್ ಇದು.
ಚಂಪು ಎಷ್ಟು ಲೀಟ್ರ್ ಸರ್ ಇದು?
ಹೌದು ಸರ್. ಸರ್ ಇದು ಬಂದ್ಬಿಟ್ಟು ಕ್ಲೈಂಟ್ ರಿಕ್ವೈರ್ಮೆಂಟ್ ಇರೋದ್ರಿಂದ 10,000 ಲೀಟರ್ಸ್ ಮಾಡಿದ್ದೀವಿ ಸರ್ ಇದು.
10,000 ಮಾಡಿಕೊಟ್ಟಿದ್ದೀರಾ.
ಹೌದು ಸರ್.
MSನ ಇದು ಹಾಕಿದ್ದೀರಾ ಮೇಲ್ಗಡೆ ಅಲ್ವಾ?
ಹೌದು ಸರ್. ಇದು GI use ಮಾಡಿದ್ದೀವಿ ಸರ್.
GI ಇದೆ ಇದು?
GI ಅಂದರೆ ಇದು ಓಪನ್ ಮತ್ತು ಕ್ಲೋಸ್ ಮಾಡೋದಕ್ಕೆ ವಯಸ್ಸಾಗಿರೋರು ಇದ್ರೂ ಯೂಸ್ ಮಾಡ್ಬೋದು ಸರ್.
ಹ್ಞೂ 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 ಯೂಸ್ ಮಾಡ್ಬೋದು.
MS ಸ್ವಲ್ಪ ವೆಯ್ಟ್ ಇರುತ್ತೆ ಅಂತ GI use ಮಾಡಿದ್ದೀವಿ sir.
GI light ಇರುತ್ತಲ್ವ ಸ್ವಲ್ಪ, ಬಾಳಿಕೆ ಚೆನ್ನಾಗಿ ಬರುತ್ತೆ ಇದು?
ಲೈಟ್ ಇರುತ್ತೆ ಸರ್. ಹಾಂ ಸರ್, ಬಾಳಿಕೆ ಚೆನ್ನಾಗಿ ಬರುತ್ತೆ ಸರ್.
ಚೆನ್ನಾಗಿ ಬರುತ್ತೆ ಸರ್. ಇದು ಬೋರ್ವೆಲ್ಲ ಇದು?
ಬೋರ್ವೆಲ್ದು ಸರ್.
ಓಕೆ, ಈ ಪಕ್ಕದಲ್ಲಿ ಏನು ಕೊಡಿ ಸರ್ ಇದು? ಇದು ಕೊಟ್ಬಿಟ್ಟಿದ್ದೀರಾ, ಬಾರ್ಡರ್ ಕೊಟ್ಟಿದ್ದೀರಾ?
ಹೌದು ಸರ್. ಇದು ಜಸ್ಟ್ ಗ್ರನೈಟ್ ಬೀಡಿಂಗ್ ಕೊಟ್ಟಿದ್ದೀವಿ ಸರ್.
ಓಕೆ,
ಇವಾಗ ಏನಾದರೂ ಪಾರ್ಕಿಂಗಲ್ಲಿ ಇಲ್ಲಿ ವಾಶ್ ಮಾಡಿದ್ರೆ ನೀರು ಇದು ಸಂಪ್ ಒಳಗಡೆ ಇಳಿಬಾರ್ದು ಅಂತ ಹೇಳ್ಬಿಟ್ಟು ನಾವು ಗ್ರನೈಟ್ ಪೀಸ್ ಯೂಸ್ ಮಾಡಿದ್ದೀವಿ sir.
ಹಾಂ ಹಾಂ, ಮಾಡಿದ್ದೀರಾ. Okay sir, okay fine sir. ಈಗ ಫ್ರಂಟ್ ನೋಡ್ಬಿಡೋಣ. ಇಲ್ಲೊಂದು ಕಟ್ಟೆ ಕೂಡ ಮಾಡಿದ್ದೀರಾ ಇಲ್ಲಿ.
ಹಾಂ ಸರ್, ಹೋಗೋಣ ಸರ್. ಹೌದು ಸರ್.
ಎಷ್ಟು ಹೈಟ್ ಇರ್ಬೋದು ಈ ಕಟ್ಟೆ? ಒಂದು 8 ಇಂಚ್ ಇರ್ಬೋದಾ ಇದು?
ಹೌದು ಸರ್, 8 ಇಂಚಸ್ ಇದೆ ಸರ್.
ಸರ್ ನೆಕ್ಸ್ಟಾಗಿ ಇಲ್ಲಿ ಮೇನ್ ಡೋರ್ಗೆ ಹೋಗ್ಬಿಡೋಣ. ಸರ್ ಈ ಮೇನ್ ಡೋರ್ ಬಗ್ಗೆ ಹೇಳಿ ಸರ್, ಇದು ಯಾವ ವುಡ್ದು ಇದು?
ಹೌದು ಸರ್. ಸರ್ ಇದು ವಾಸ್ಕಲ್ ಬಂದುಬಿಟ್ಟು ನಾವು 5x4 section ಗಾನಾಟಿಕ್ ಯೂಸ್ ಮಾಡಿದ್ದೀವಿ.
ಹಾಂ ಹಾಂ, ಗಾನಟೀಕು.
ಹೌದು ಸರ್.
ಓಕೆ,
ಮತ್ತು ಶಟರನ್ನು ನಾವು ಗಾನಾಟಿಕೆ ಯೂಸ್ ಮಾಡಿರೋದು ಸರ್.
ಈ ಶಟರ್ ಗಾನಾಟಿಕ್ದಾ?
ಗಾನಾಟಿಕ್ಕು ಮತ್ತು ಬ್ರಾಸ್ ಫಿಟ್ಟಿಂಗ್ಸ್ ಯೂಸ್ ಮಾಡಿದ್ದೀವಿ ಸರ್.
ಇದು ಬ್ರಾಸ್ ಫಿಟ್ಟಿಂಗ್ ಯೂಸ್ ಮಾಡಿದ್ದೀರಾ ಸರ್.
ಹೌದು ಸರ್.
ಇದು ಯೂನಿಟ್ ಕಾಸ್ಟ್ ಎಷ್ಟಾಗಿರ್ಬೋದು ಡೋರ್ ಮತ್ತು ವಾಸ್ಕಲ್ ಸೇರಿಬಿಟ್ಟು? ಒಂದು ಅಂದಾಜು 35,000 ತನಕ.
ಸರ್ ಯೂನಿಟ್ ಕಾಸ್ಟು 35,000 ತನಕ ಬಂದಿರುತ್ತೆ ಸರ್.
ಒಳಗಡೆ ಹೋಗ್ಬಿಡೋಣ ಸರ್.
ಹೌದು ಸರ್.
ಹಾಗೆ ಓಕೆ, ನಮ್ಮ ಮುಂಚೆ ಇದೊಂದು ಬಾರ್ಡ್ರ್ ಕೂಡ ಹಾಕ್ಕೊಟ್ಬಿಟ್ಟಿದ್ದೀರಾ ಅಲ್ವಾ?
ಶ್ಯೂರ್ ಸರ್, ಹೋಗೋಣ ಸರ್.
ತುಂಬ ಚೆನ್ನಾಗಿ ಬರುತ್ತೆ ಇದು actually.
ಹೌದು ಸರ್, ಗ್ರನೈಟ್ ಬೀಡಿಂಗ್ ಹಾಕಿದ್ದೀವಿ sir.
Okay okay fine sir.
ಹೌದು sir.
Sir ಇಲ್ಲಿ 2 BHK ಅಲ್ವಾ ಇದು?
ಹೌದು ಸರ್, ಇದು 2 BHK tenant house sir ಇದು.
ಹಾಂ ಹಾಂ, ಟೆನೆಂಟ್ house ಇದು?
ಹೌದು ಸರ್.
ಸೊ ಇದು ಹಾಲು ಎಷ್ಟು, ಏನು ಸೈಜ್ ಬರ್ತಾ ಇದೆ ಹಾಲ್ ಸರ್ ಇದು?
ಹೌದು ಸರ್. ಸರ್ ಇದು 10.5 by 10.5 ಇದೆ ಸರ್ ಹಾಲು.
10.5ಕ್ಕೆ 10.5 ಬರ್ತಾ ಇದೆ.
ಹೌದು ಸರ್.
ಕೆಳಗಡೆ ಯೂಸ್ ಮಾಡಿರೋ ಟೈಲ್ಸ್ ಬಗ್ಗೆ ಹೇಳಿ ಸರ್. ಇದು
ಇದು ನಾರ್ಮಲ್ ವೆಟ್ರಿಫೈಡ್ ಟೈಲ್ಸ್ ಯೂಸ್ ಮಾಡಿರೋ ಸರ್. 2x4 tiles ನಾವು ಯೂಸ್ ಮಾಡಿದ್ದೀವಿ
ಎಷ್ಟು ರೇಟ್ದು ಸರ್ ಇದು? ಕಾಸ್ಟ್ ಎಷ್ಟಾಗುತ್ತೆ?
ಸರ್. ಇದು 53 ರುಪೀಸ್ ಆಗಿದೆ ಸರ್.
53 ರುಪೀಸ್ ಆಗಿದೆ. ಸೊ ಓಕೆ ಫೈನ್.
ಹೌದು ಸರ್.
ಇಲ್ಲಿಂದ ದೇವ್ರ ಮನೆ ತೋರಿಸ್ಬಿಡೋಣ ವೀಕ್ಷಕರಿಗೆ.
Sure sir.
ಮನೆ ಇದು ಡೋರ್ ಬಗ್ಗೆ ಹೇಳಿ.
ಇದು ನಾವು ಗಾನಟಿಕೆ ಯೂಸ್ ಮಾಡಿದ್ದೀವಿ ಸರ್.
ಓಕೆ ಓಕೆ, ಏನು ಕಾಸ್ಟ್ ಆಗುತ್ತೆ ಸರ್ ಇದು?
ಇದು 5x3 ಸೆಕ್ಷನ್ ಯೂಸ್ ಮಾಡಿದ್ದೀವಿ.
ಹಾಂ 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 ಹಾಂ, ಏನು ಕಾಸ್ಟ್ ಏನಾಗುತ್ತೆ ಸರ್ ಇದು ಅಂದಾಜು?
ಇದು 30,000 ಆಗಿದೆ sir, including fittings, door shutters ಎಲ್ಲ ಇನ್ಕ್ಲೂಡ್ ಆಗಿ 30,000 ತನಕ ಆಗಿದೆ.
okay, ಇನ್ನು ಗ್ಲಾಸ್ ಒಂದು ಹಾಕ್ಬೇಕಲ್ವಾ ಇಲ್ಲಿ?
ಗ್ಲಾಸ್ ಇನ್ನು ಹಾಕಬೇಕು sir.
Okay okay okay.
So interior works ನಡೀತಿರೋದ್ರಿಂದ ಎಲ್ಲ ಹಂಗೆ ಇದೆ ಸರ್.
Interior works ನಡೀತಾ ಇರೋದ್ರಿಂದ ಇದನ್ನ ಫುಲ್ ಓಪನ್ ಮಾಡಿಲ್ಲ ಅಲ್ವಾ?
ಹೌದು sir, correct sir.
Okay fine sir. ಇವಾಗ ಕಿಚನ್ಗೆ ಹೋಗ್ಬಿಡೋಣ. ಓಪನ್ ಕಿಚನ್ ಕೊಡ್ತಾ ಇದ್ದೀರಾ.
ಹಾಂ ಸರ್.
ಕಿಚನ್ ಸೈಜ್ ಏನು ಬರ್ತಾ ಇದೆ ಸರ್ ಇಲ್ಲಿ?
ಸರ್, ಇದು 9.5 by 9.5 ಇದೆ ಸರ್.
9.5 by 9.5 ಬರ್ತಾ ಇದೆಯಾ ಇದು?
ಹಾಂ ಸರ್.
ಸರ್, ಈ ಕಿಚನಲ್ಲಿ ಒಂದು ಕ್ವಶನ್ ಇದೆ. ಇದು ಮೇಲ್ಗಡೆ ಏನು ಕೌಂಟ್ರ್ ಮಾಡಿದ್ದೀರಲ್ಲ, ಇದು ನೀವು ಮಾಡಿರೋದಾ ಸರ್ ಅವತ್ತೆ ಅವರೇ ಮಾಡ್ಕೊಂಡಿರೋದಾ ಸರ್? ಇದು ನೀವೇ ಮಾಡಿಕೊಟ್ಟಿದ್ದೀರಾ?
ಸರ್, ಕೌಂಟರ್ ನಾವು ಮಾಡಿಕೊಟ್ಟಿದ್ದೀವಿ. ಸೊ ಇದು ಇಂಟೀರಿಯರ್ ವರ್ಕ್ಸ್ ಎಲ್ಲ ಕ್ಲೈಂಟ್ ಕಡೆಯಿಂದ ಮಾಡಿಸ್ಕೊಟ್ಟಿದ್ದಾರೆ ಅದ್ರ ಮೇಲೆ.
ಇದು ಗ್ಯಾಲಕ್ಸಿ ಅಲ್ವಾ ಸರ್ ಇದು?
ಹೌದು sir, black Galaxy.
ಓ, ಬ್ಲ್ಯಾಕ್ ಗ್ಯಾಲಕ್ಸಿ. ಸ್ವಲ್ಪ ಒಂದು ಅರೌಂಡ್ 200 ರುಪೀಸ್ ಆಗುತ್ತೆ ಇದು.
ಹೌದು ಸರ್.
ನಮ್ಮ ವೀಕ್ಷಕರೇ, ನಿಮ್ಗೆ ಇದ್ರ ಬಗ್ಗೆ ಎಲ್ಲ ನಾಲೆಜ್ ಬೇಕಂತಂದರೆ ನಾನು ಆವಾಗವಾಗ ಗ್ರಾನೈಟ್ ವಿಡಿಯೋ ಮಾಡ್ತಾ ಇರ್ತೀನಿ.
ಹೌದು ಸರ್,
ದಯವಿಟ್ಟು ನೋಡಿ. ಈ ರೀತಿ ತುಂಬ ಕಾರ್ಡ್ಸ್ ಎಲ್ಲ ಬರ್ತಾ ಇದೆ ಇವಾಗ. ಸರ್, ಕಾರ್ಡ್ಸ್ ಎಲ್ಲ ಯೂಸ್ ಮಾಡ್ತೀರಾ ಬೇರೆ ಬೇರೆ ಕಡೆ ನೀವು
ಯೂಸ್ ಮಾಡಿದ್ದೀವಿ ಸರ್. ನೀವು ನೋಡ್ಬೋದು, ಇಲ್ಲಿ ಫಸ್ಟ್ ಫ್ಲೋರಲ್ಲಿ ನಾವು ಯೂಸ್ ಮಾಡಿರೋದು ಕಾರ್ಡ್ ಸ್ಟೋನ್ ಯೂಸ್ ಮಾಡಿದ್ವಿ.
ಮಾಡ್ತೀರಾ? ಕಾರ್ಡ್ಸ್ ಹಾಕಿದ್ದೀರಾ ಮೇಲ್ಗಡೆ?
ಕಾರ್ಡ್ಸ್ ಹಾಕಿದ್ದೀವಿ sir.
Okay, super sir. Interior ಅವರೇ ಕಡೆಯಿಂದನೇ ಮಾಡ್ಕೊಂಡಿರೋದು.
ಎಲ್ಲ ಕ್ಲೈಂಟ್ ಕಡೆಯಿಂದಲೇ ಮಾಡಿಸಿರೋದು ಸರ್.
ಇಲ್ಲಿ ನೀವು ಇದು ಕೊಟ್ಟಿದ್ರಾ, ಇಲ್ಲಿ ಸಜ್ಜ ಕೊಟ್ಟಿದ್ರಾ ಇಲ್ಲಿ ಎಲ್ ಶೇಪು?
ಹೌದು ಸರ್, ಸಜ್ಜಾ ಕೊಟ್ಟಿದ್ವಿ.
ಅದ್ರ ಮೇಲ್ಗಡೆನೇ ಲಾಫ್ಟ್ ಮಾಡ್ಕೊಂಡಿದ್ದಾರೆ ಅಲ್ವಾ?
ಹೌದು sir, Correct.
Super sir. Okay, so ಇಲ್ಲೊಂದು ಕ್ರಾಸ್ ವೆಂಟಿಲೇಷನ್ಗೆ ವಿಂಡೋ ಕೊಟ್ಟಿದ್ದೀರಾ, UPVC window.
Correct sir.
So ಇಲ್ಲೊಂದು ಇಲ್ಲೊಂದು ಎರಡು ವಿಂಡೋನ ಕೊಟ್ಟಿದ್ದೀರಾ.
ಹೌದು, ಎರಡು ವಿಂಡೋ ಕೊಟ್ಟಿದ್ದೀವಿ ಸರ್. ಹೌದು ಸರ್.
ಓಕೆ, ಬಟ್ ಇಲ್ಲಿ ಗ್ರಾನೈಟ್ನ ಇದು ಕೊಟ್ಟಿದ್ದೀರಾ ಅಲ್ವಾ, ಇಲ್ಲಿ ಬಾರ್ಡರ್ ಬೀಡಿಂಗ್ ಕೊಟ್ಟಿದ್ದೀರಾ.
ಬೀಡಿಂಗ್ ಕೊಟ್ಟಿದ್ದೀವಿ ಸರ್.
ಓಕೆ ಫೈನ್ ಸರ್.
ಹೌದು ಸರ್,
ಇಲ್ಲಿ 4 ಫೀಟ್ಗೆ ಟೈಲ್ಸ್ ಹಾಕೊಟ್ಬಿಟ್ಟಿದ್ದೀರಾ ಕಂಪ್ಲೀಟಾಗಿ.
ಕರೆಕ್ಟ್ ಸರ್.
ಬನ್ನಿ ಸರ್, ನೆಕ್ಸ್ಟ್ ರೂಮ್ಗೆ ಹೋಗ್ಬಿಡೋಣ. ಹಾಗೆ
ಶೋರ್ ಸರ್, ಹೋಗೋಣ ಸರ್. ಇಲ್ಲಿಗೊಂದು ಕಾಮನ್ ವಾಶ್ರೂಮ್ ಬರುತ್ತೆ ಸರ್ ನಮ್ಮದು.
ಇದು ಕಾಮನ್ ವಾಶ್ರೂಮ್ ಇದು?
ಕಾಮನ್ ವಾಶ್ರೂಮು
ಓಕೆ ಸರ್, ಇದೇನು ಸೈಜ್ ಇದೆ ಕಾಮನ್ ವಾಶ್ರೂಮು?
ಸರ್, ಇದು 5.5 by 5.5 ಇದೆ ಸರ್.
5.5 by 5.5. ಇಲ್ಲಿ ಯೂಸ್ ಮಾಡಿರೋ ಟೈಲ್ಸ್ ಎಷ್ಟು ಕಾಸ್ಟ್ ಆಗುತ್ತೆ ಸರ್ ಇದು?
ಹಾಂ ಸರ್, ಇದು ಬಂದು 30 ರುಪೀಸ್ ಆಗಿದೆ ಸರ್.
30 ರುಪೀಸ್ ಕಾಸ್ಟ್ ಆಗ್ತಾ ಇದೆ.
ಸೊ ಇದು 1 by 1.5 tile sir ಇದು.
1 by 1.5 tiles ಅಲ್ವಾ ಸರ್?
ಹೌದು ಸರ್.
ಬಾತ್ರೂಮ್ ಫಿಟ್ಟಿಂಗ್ಸ್ಗಳನ್ನು ಯಾವ್ದು ಯೂಸ್ ಮಾಡಿ, ಯಾವ ಕಂಪನಿದು ಯೂಸ್ ಮಾಡಿದ್ದೀರಾ ಇಲ್ಲಿ?
ಸರ್, ಆ್ಯಕ್ಚುಲಿ ಇದೆಲ್ಲ ಬಂದ್ಬಿಟ್ಟು ಕ್ಲೈಂಟೇ ತೊಗೊಂಬಂದರು.
ಓಕೆ.
ಸೊ ಅವ್ರಿಗೆ ಯಾವ ಕಮೋಡ್ ಬೇಕು, ವಾಶ್ ಬೇಸಿನ್ನು ಮತ್ತು ಡೈವರ್ಟರ್ ಎಲ್ಲ ಯಾವ್ದು ಬೇಕಿದೆ ಅದು ಕ್ಲೈಂಟ್ ಕಡೆನೇ ತೊಗೊಂಬಂದಿದ್ದಾರೆ ಸರ್ ಎಲ್ಲ.
ಹ್ಞೂ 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 ಓಕೆ, ಅವರು ಪ್ರಿಪೇರ್ಡ್ ಇದನ್ನು ತೊಗೊಂಬಂದಿದ್ದಾರೆ ಅಲ್ವಾ?
ಕರೆಕ್ಟ್ ಸರ್.
ಸೊ ಇದು ಡೊವೆಲ್ ಅಂತ ಇರ್ಬೋದು. ಸೊ ಇಲ್ಲೊಂದು ಯಾವುದು HAC ಅಂತ ಬರ್ತಾ ಇದೆ.
ಹೌದು ಸರ್.
ಸೊ ಬೇರೆ ಬೇರೆ ಕಂಪ್ನಿಗಳನ್ನು ಅವರು ಪ್ರೊವೈಡ್ ಮಾಡಿದ್ದಾರೆ.
ಹೌದು ಸರ್, Correct sir.
Okay fine. ಕೆಳಗಡೆ ಆ್ಯಂಟಿಸ್ಕಿಡ್ ಹಾಕಿದ್ದೀರಲ್ಲ, ಮೊದಲದಲ್ಲಿ ಒಂದು ಸಾದ್ರಳ್ಳಿ ಪೀಸ್ ಹಾಕ್ಬಿಟ್ಟಿದ್ದೀರಾ ಚಿಕ್ಕದಾಗಿ.
ಹೌದು ಸರ್. ಹೌದು ಸರ್, Correct sir.
Okay sir, ಇದು PVCನ ಇದು UPVCನ ಸರ್? ಇದು PVC doors ಅಲ್ವಾ ಇದು?
ಸರ್, ಇದು PVC door sir use ಮಾಡಿರೋದು. PVC door use ಮಾಡಿರೋದು.
ಓಕೆ, ಅಪ್ ಟು ರೂಪ್ ಲೆವೆಲ್ವರೆಗೆ ಟೈಲ್ಸ್ ಹಾಕಿದ್ದಾರೆ. ವೀಕ್ಷಕರೇ ದಯವಿಟ್ಟು ನೋಡ್ಕೊಳ್ಳಿ, ರೂಪ್ ಲೆವೆಲ್ವರೆಗೆ ಹಾಕಿದ್ರೆ ನೋಡ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ.
ಟೈಲ್ಸ್ ಹಾಕಿದ್ದು
ಓಕೆ ಸರ್, ಇಲ್ಲಿ ಇದು 2.5 ಇರ್ಬೋದಾ ಇದು? 2.5.
2.5 by 2.5 ಬಂದಿದೆ ಸರ್. ವಿತ್ ಒಂದು ಎಕ್ಸಾಸ್ಟ್ ಫ್ಯಾನ್ ಪ್ರಾವಿಷನ್ ಕೊಟ್ಟಿದ್ದೀವಿ ಸರ್ ನಾವು.
ಓಕೆ ಓಕೆ, ಇದು UPVCನೇ ಅಲ್ವಾ ಇದು?
UPVC window sir.
Super sir. Okay sir, ಇವಾಗ ನೆಕ್ಸ್ಟ್ ಎಲ್ಲಿ ಹೋಗ್ತಾ ಇದೀವಿ ನಾವು?
Sir, next ಬೆಡ್ರೂಮ್ಗೆ ಹೋಗೋಣ ಸರ್.
ಓಕೆ ಸೊ ಫಸ್ಟ್ ಮೊದಲೇದಾಗಿ ಬೆಡ್ರೂಮಲ್ಲಿ ಒಂದು ಚಿಕ್ಕದಾಗಿ ಇದ್ರ ಥರ ಮಾಡಿದ್ದೀರಾ, ಒಂದು ಪಟ್ಟಿ ಹಾಕ್ಬಿಟ್ಟಿದ್ದೀರಾ ಇಲ್ಲಿ, ನೋಡೋಕೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ.
ಹೌದು ಸರ್.
ಸೊ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅನ್ನೋ ಥರ ಲುಕ್ ಬರುತ್ತೆ. ಫಸ್ಟು ಡೋರ್ ತೋರಿಸ್ಬಿಡ್ತೀನಿ ವೀಕ್ಷಕರಿಗೆ. ಸರ್, ಇದೇನು ಫ್ಲಶ್ ಡೋರ್ ಅಲ್ವಾ ಇದು?
ಹಾಂ ಸರ್, ಇದು ಲ್ಯಾಮಿನೇಟೆಡ್ ಡೋರ್ ಯೂಸ್ ಮಾಡಿದೆ ಸರ್.
ಲ್ಯಾಮಿನೇಟೆಡ್ ಡೋರ್ ಅಂತ ಹೇಳ್ತಾರಾ?
ಕರೆಕ್ಟ್ ಸರ್.
ಎಷ್ಟಾಗುತ್ತೆ ಸರ್ ಇದು ಲ್ಯಾಮಿನೇಟೆಡ್ ಡೋರು?
ಸರ್, ಇದು 225 rupees ಆಗುತ್ತೆ sir per square feet.
Okay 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 room ತೋರಿಸ್ಬಿಡೋಣ. Room ಎಷ್ಟು ಅಗಲ ಇದೆ ಸರ್ ಇದು? Room 9.5 by 9.5 ಇದೆ.
Sir, ಇದು 9.5 by 9.5 ಇದೆ ಸರ್. ಹಾಂ sir.
Okay, super. Same tiles ಎಲ್ಲ ಕಡೆ ಕಂಟಿನ್ಯೂ ಆಗಿದೆ ಅಲ್ಲ?
ಹೌದು ಸರ್, ಥ್ರೂ ಔಟ್ ನಾವು ಅದೇ ಕಂಟಿನ್ಯೂ ಮಾಡಿ ಸರ್.
ಒಂದನ್ನೇ ಕಂಟಿನ್ಯೂ ಮಾಡಿದ್ದೀರಾ ಕಂಪ್ಲೀಟಾಗಿ.
ಹೌದು ಸರ್.
ವೀಕ್ಷಕರೇ ನೋಡ್ಬೋದು, ಇಂಟೀರಿಯರ್ ಕೂಡ ಕಂಪ್ಲೀಟಾಗಿ ಮುಗಿದಿದೆ. ಹಾಗೂ ಇಲ್ಲಿ ದೊಡ್ಡದಾಗಿರೋ ವಿಂಡೋ ಬಂದಿದೆ. ವಿಂಡೋ ಸೈಜ್ ಏನಿದೆ ಸರ್ ಇದು?
ಸರ್, ವಿಂಡೋ ಸೈಜ್ ಬಂದು ಇದು 5 by 4 ಇದೆ ಸರ್ ಇದು.
5 by 4 ಇದೆ.
ಹೌದು ಸರ್.
ಇಲ್ಲೂ UPVC window use ಮಾಡಿದ್ದೀರಾ ಅಲ್ವಾ Sir?
ಹೌದು ಸರ್, UPVC windows.
UPVC ಕೈಟ್ಸ್ದವ್ರದ್ದೇನಾ? ಇವಾಗಲೇ kites ನೀವೇ ಪ್ರೊಡಕ್ಷನ್ ಮಾಡ್ತಾ ಇದ್ದೀರಾ, ನಿಮ್ಮದೇನಾ ಸರ್ ಇದು?
ಹೌದು ಸರ್. ಹಾಂ ಸರ್, ಇದು ಅಗ್ರಿಮೆಂಟಲ್ಲಿ ಅಲ್ಯೂಮಿನಿಯಂ ವಿಂಡೋಸ್ ಇತ್ತು. ಸೊ ಅದನ್ನು ಅಪ್ಗ್ರೇಡ್ ಮಾಡಿ ಕ್ಲೈಂಟ್ UPVC Windows ಹಾಕ್ಸ್ಕೊಂಡಿದ್ದಾರೆ ಸರ್ ಇಲ್ಲಿ.
ಓಕೆ ಓಕೆ ವೀಕ್ಷಕರ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, UPVC ಇವಾಗ ನಮ್ಮ kites ಅವರೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದಾರೆ. ಸೊ ನೀವ್ಯಾರಾದರೂ ಅಲ್ಯೂಮಿನಿಯಂ ಇದ್ದರೆ ಇದಕ್ಕೆ ಅಪ್ಗ್ರೇಡ್ ಆಗಬಹುದು. ಓಕೆ ಸರ್, ಕಂಟಿನ್ಯೂ ಮಾಡ್ಬಿಡೋಣ ಹಾಗಾದರೆ.
ಓಕೆ, ಶೋರ್ ಸರ್.
ಸರ್ ಓಕೆ, ನಮ್ಮ ಮುಂಚೆ ಒಂದೇ ಒಂದು ಕ್ವಶನ್ಸು, ಇದೆಲ್ಲ ಯಾವ್ದು ಯೂಸ್ ಮಾಡ್ತೀರಾ?
ಸರ್ ಹೇಳಿ ಸರ್.
ಎಲೆಕ್ಟ್ರಿಕಲ್ ಫಿಟ್ಟಿಂಗ್ಸ್ ಎಲ್ಲ ಯಾವ್ದು ಯೂಸ್ ಮಾಡಿರೋದು ಇಲ್ಲಿ?
ಸರ್, ನಾವು ವೈರಿಂಗ್ ಎಲ್ಲ ಫಿನೋಲೆಕ್ಸ್ ಯೂಸ್ ಮಾಡಿದ್ದೀವಿ.
ಓಕೆ, ಹ್ಞೂ ಹ್ಞೂ
ಫಿನೋಲೆಕ್ಸ್ ಯೂಸ್ ಮಾಡಿದ್ದೀವಿ ವೈರ್ಸ್ ಎಲ್ಲ. ಇದು ಬಂದುಬಿಟ್ಟು ಆ್ಯಂಕರ್ ರೋಮಾ ಯೂಸ್ ಮಾಡಿದ್ದೀವಿ ಸರ್.
ಆ್ಯಂಕರ್ ರೋಮ ಯೂಸ್ ಮಾಡಿದ್ದೀರಾ?
ಸ್ವಿಚ್ ಪ್ಲೇಟ್ಸು, ಸ್ವಿಚಸ್ಸು ಎಲ್ಲ ನಾವು ಆ್ಯಂಕರ್ ರೋಮಾ ಯೂಸ್ ಮಾಡಿದ್ದೀವಿ sir.
ಹಾಂ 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 full ಮನೆಗೆ.
Yes sir, full ಮನೆ.
Super sir, ಮುಂದೆ ಹೋಗ್ಬಿಡೋಣ ಬನ್ನಿ ಸರ್.
ಶೋರ್ ಸರ್, ಹೋಗೋಣ ಸರ್.
ಇದು TV unit, ಇವೆಲ್ಲ ಇದು ಕಸ್ಟಮರ್ ಇದಕ್ಕೆ ಬಂದ್ಬಿಡುತ್ತಲ್ವಾ?
ಹೌದು ಸರ್, ಇದೆಲ್ಲ ಇಂಟೀರಿಯರ್ಸೇ ಮಾಡಿಸ್ಕೊಂಡು ಸರ್.
ಇಂಟೀರಿಯರ್ ಇದಕ್ಕೆ ಬಂದ್ಬಿಡುತ್ತೆ.
ಇದಿರಲಿ, POP ಇದೆಲ್ಲ ಪೂರ್ತಿ ಇಂಟೀರಿಯರ್ಸ್ ಅವರೇ ಮಾಡಿಸ್ಕೊಂಡಿದ್ದಾರೆ ಸರ್.
ಹಾಂ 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 Super sir. Okay, ಇಲ್ಲೂ ಕೂಡ ಸೇಮ್ ಇದನ್ನು ಯೂಸ್ ಮಾಡಿದ್ದೀರಾ.
ಹೌದು ಸರ್.
ಓಕೆ, ಜೊತೆಲಿ ಇದು ಸಾಲ್ ಉಡ್ದ ಸರ್ ಇದು ಫ್ರೇಮು?
ಹೌದು, ಫ್ರೇಮ್ ಬಂದ್ಬಿಟ್ಟು ಸಾಲುಡ್ಡು ಸರ್. 4 by 3 section use ಮಾಡಿದ್ದೀವಿ.
ಓಕೆ, ಈ ರೂಮ್ನ ಸೈಜ್ ಏನಿದೆ ಸರ್?
ಈ ರೂಮ್ ಬಂದ್ಬಿಟ್ಟು 9.5 by 10.5 ಇದೆ ಸರ್.
9.5ಕ್ಕೆ 10.5 ಬರ್ತಾ ಇದೆ.
ಹೌದು ಸರ್.
Super sir. ವೀಕ್ಷಕರೇ ನೋಡ್ಬೋದು, ಇಲ್ಲೂ ಕೂಡ ಅಷ್ಟೇ ಕಂಪ್ಲೀಟಾಗಿ ಇಂಟೀರಿಯರ್ ಮುಗಿದಿದೆ, ತುಂಬ ಚೆನ್ನಾಗಿದೆ. 3x4ನ ಒಂದು ವಿಂಡೋಸ್ ಕೂಡ ಬರ್ತಾ ಇದೆ. ಓಕೆ ಸರ್, ಫಸ್ಟ್ ಫ್ಲೋರ್ಗೆ ಹೋಗ್ಬಿಡೋಣ ಇವಾಗ.
ಶೋರ್ ಸರ್, ಹೋಗೋಣ ಸರ್.
ಬನ್ನಿ ಸರ್ ಹೋಗೋಣ.
ಓಕೆ.
ಎರಡು ಸ್ಟೆಪ್ ಹೈಟ್ ಆಗುತ್ತಲ್ವ ಇದು?
ಹೌದು ಸರ್.
ಓಕೆ, ಸೊ ಇಲ್ಲಿ ಯೂಸ್ ಮಾಡಿರೋದು ಯಾವ್ದು ಸರ್ ಇದು? ಗ್ರಾನೈಟ್
ಸರ್, ಇದು ನಾವು ಲಪೋತ್ರ ಯೂಸ್ ಮಾಡಿದ್ದೀವಿ ಸರ್.
ಲಪೋತ್ರ ಯೂಸ್ ಮಾಡಿದರೆ ಆ್ಯಂಟಿ ಸ್ಕಿಡ್ ಅಲ್ವಾ ಇದು?
ಹೌದು sir, anti skid sir.
Sir ಎಷ್ಟಾಗುತ್ತೆ ಇದು ರೇಟ್ ಎಷ್ಟಾಗುತ್ತೆ?
ಸರ್, ಇದು 100 ರುಪೀಸ್ ಬರುತ್ತೆ sir.
100 rupees per square feet ಆಗುತ್ತೆ.
ಹೌದು ಸರ್.
ಓಕೆ, ಸೊ ಇಲ್ಲಿ ಒಳಗಡೆ
ಒಂದು ಪ್ಯಾಸೇಜ್ ಕೊಟ್ಟಿದ್ದೀವಿ ಸರ್, ಸ್ಟೇರ್ ಕೇಸ್ ಕೆಳಗೆ ಪ್ಯಾಸೇಜ್ ಸರ್ ಅದು.
okay okay ಓಕೆ ಸೊ UPSಗೆ ಗ್ಯಾಸ್ಗೆಲ್ಲ ಇಲ್ಲಿ ಯೂಸ್ ಮಾಡ್ಕೊಬೋದು ಅಲ್ವಾ?
ಹೌದು ಸರ್.
ಗ್ಯಾಸ್ಗೆ ಆ್ಯಕ್ಚುಲಿ ಮಾಡಿಬಿಟ್ಟಿದ್ದಾರೆ, ಬಟ್ UPSಗೆಲ್ಲ ಯೂಸ್ ಮಾಡ್ಬೋದು ಇಲ್ಲಿ.
ಹೌದು ಸರ್,
ಓಕೆ, ಸ್ಟೋರೇಜ್ಗೆ ಯೂಸ್ ಮಾಡ್ಬೋದು.
ಕರೆಕ್ಟು ಸರ್. ಇಲ್ಲ ಏನಾದ್ರು ಸ್ಟೋರೇಜ್ ಮಾಡ್ಕೊಳೋದಕ್ಕೆಲ್ಲ ಯೂಸ್ ಮಾಡ್ಕೊಬೋದು ಸರ್.
ಸರ್ ಇದು ಎಷ್ಟು ವೈಡ್ ಆಗಿದೆ ಇದು ಸ್ಟೇರ್ ಕೇಸು, ಇದನ್ನು ಹೇಳಿ ಸರ್.
ಸರ್, ಇದು 3 ಫೀಟ್ ವೈಡ್ ಆಗಿದೆ ಸರ್.
3 ಫೀಟ್ ವೈಡ್ ಆಗಿದೆ.
ಹೌದು ಸರ್,
ವಿತ್ MSನ ಇದು ಕೊಟ್ಟಿದ್ದೀರಾ, ರೈಲಿಂಗ್ಸ್ ಕೊಟ್ಟಿದ್ದೀರಾ ಅಲ್ವಾ?
ಕರೆಕ್ಟು ಸರ್. ಹೌದು ಸರ್, MS railings ಕೊಟ್ಟಿದ್ದೀವಿ.
okay ಓಕೆ, ಕೆಳಗಡೆ ಏನು ಇದು ಮಾಡಿದ್ದೀರಾ ಅದೇ ರೀತಿ ಕ್ಲಾಡಿಂಗ್ ಇಲ್ಲಿ ಮಾಡಿರೋದು, front cladding.
ಹೌದು ಸರ್, ಸೇಮ್ ಫಾಲೋ ಮಾಡಿದ್ದೀವಿ sir.
Okay, same UPVC ಒಂದು 3x4ದು ಇಲ್ಲೊಂದು ಇದು ಮಾಡಿದ್ದಾರೆ, ಶೂ ರ್ಯಾಕ್ ಥರ ಮಾಡಿದ್ದಾರೆ.
ಹೌದು ಸರ್, ಶೂ ರ್ಯಾಕ್ ಥರ ಮಾಡಿದ್ದೀವಿ ಸರ್ ಅದು.
ಈ ಪ್ಯಾಸೇಜ್ ಎಷ್ಟು ಅಗಲ ಇರ್ಬೋದು?
ಹಾಂ ಸರ್, 6 ಫೀಟ್ ಇದೆ ಸರ್ ಇದು.
ಓಕೆ, ಇದ್ರ ಬಗ್ಗೆ ಆವಾಗಲೇ ಹೇಳಿದ್ರಿ ಕೆಳಗಡೆಯಿಂದ railings ಮಾಡಿದ್ದಾರೆ ಅಂತ.
ಹೌದು ಸರ್, SS with glass ಮಾಡಿದ್ದೀವಿ ಸರ್ ಅದು.
ಓಕೆ ಸರ್, ಫ್ರಂಟ್ ಡೋರ್ ಬಗ್ಗೆ ಹೇಳಿ ಸರ್ ಇದು.
ಸರ್, ಇದು ಬಂದ್ಬಿಟ್ಟು ಓನರ್ ಸ್ಟೇ ಆಗೋದಕ್ಕೆ ಇದು ಮಾಡ್ಕೊಂಡಿರೋ ಮನೆ ಇದು.
ಹಾಂ ಹಾಂ ಓಕೆ,
ಸೊ ಇದು 6 by 4 section use ಮಾಡಿದ್ದೀವಿ ವಾಸ್ಕಲ್ಲು.
ಹ್ಞೂ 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 ಓಕೆ,
ಸೊ ಇದು ಡೋರ್ ಬಂದ್ಬಿಟ್ಟು ಬರ್ಮಾ ಯೂಸ್ ಮಾಡಿದ್ದೀವಿ ಸರ್, ಬರ್ಮಾ ಬಾರ್ಡರ್ ಯೂಸ್ ಮಾಡಿದ್ದೀವಿ ಶಟರು.
ಬರ್ಮಾ ಬಾರ್ಡ್ರ್ ಅಲ್ವಾ ಇದು? ಓಕೆ ಓಕೆ, ಸೊ ಈ ಕಂಪ್ಲೀಟಾಗಿ ಎಷ್ಟಾಗಿರ್ಬೋದು ಸರ್ ಇದು?
ಸರ್, ಇದು ಅರೌಂಡ್ 55,000 to 60,000 ಬಂದಿದೆ ಸರ್.
55,000 to 60,000 ಆಗಿದೆ.
ಹೌದು ಸರ್, ಆಗಿದೆ ಸರ್.
ಓಕೆ, ಇಲ್ಲೂ ಕೂಡ ನೀವೊಂದು ಬಾರ್ಡ್ರನ್ನ ಕ್ರಿಯೇಟ್ ಮಾಡಿದ್ದೀರಾ ಅಲ್ವಾ? ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ರೀತಿ ಬಾರ್ಡ್ರ್ ಇದ್ದರೆ.
ಹೌದು ಸರ್,
ಓಕೆ, ಒಳಗಡೆ ಹೋಗ್ಬಿಡೋಣ ಸರ್ ಇವಾಗ.
ಹೋಗೋಣ ಸರ್.
ಓಕೆ ಸೊ ಇಲ್ಲಿ ಪಾಯರ್ ಏರಿಯಾ ಅಲ್ವಾ ಇದು?
ಹೌದು ಸರ್, ಇದು ಫಾಯರ್ ಏರಿಯಾ ಸರ್.
ಓಕೆ, ನೋಡ್ಬೋದು ವೀಕ್ಷಕರೇ, ಇಂಟೀರಿಯರ್ ತುಂಬ ಚೆನ್ನಾಗಿ ಬಂದಿದೆ ಇಲ್ಲಿ. ಸೂಪರ್. ಓಕೆ, ಇದು ಹಾಲು.
ಹೌದು ಸರ್, ಇದು ಹಾಲು ಸರ್.
ಹಾಲ್ ಎಷ್ಟು ಸೈಜ್ ಇದೆ ಸರ್? ಏನು ಸೈಜ್ ಬರ್ತಾ ಇದೆ ಹಾಲು?
ಸರ್ ಇದು 10.75ಕ್ಕೆ 15 ಇದೆ ಸರ್. ಇದು 15 ಇದೆ ಸರ್.
10.75ಕ್ಕೆ 15 ಅಡಿ ಬರ್ತಾ ಇದೆ. ಓಕೆ, ಸೊ ಇಲ್ಲೂ ಕೂಡ ಅಷ್ಟೇ ಒಂದು ದೊಡ್ಡದಾಗಿರುವಂಥ ಎರಡು ವಿಂಡೋಗಳನ್ನು ಮಾಡಿದ್ದಾರೆ ಕ್ರಾಸ್ ವೆಂಟಿಲೇಷನ್ಗೆ. ವೀಕ್ಷಕರೇ, ಇಲ್ಲಿನ ಇಂಟೀರಿಯರ್ ತುಂಬ ಚೆನ್ನಾಗಿದೆ ಸರ್. ಇಂಟೀರಿಯರ್ ನೀವೇ ರೆಕಮೆಂಡ್ ಮಾಡಿದ್ದೆ ಇವರಿಗೆ?
ಹಾಂ ಹೌದು ಸರ್, ನಾವೇ ಹೇಳಿ.
ನೀವೇ ಹೇಳಿದ್ರಾ? ಓಕೆ ಸರ್, ದೇವ್ರ ಮನೆ ತುಂಬ ಸಖತ್ತಾಗಿ ಬಂದಿದೆ, ಇದ್ರ ಬಗ್ಗೆ ಹೇಳಿ ಸರ್ ಇದು.
ಸರ್, ಇದು ಬರ್ಮಾ ಬಾರ್ಡ್ರ್ ಯೂಸ್ ಮಾಡಿರೋದು ಡೋರ್ ಶಟರ್ಸು.
ಹಾಂ ಹಾಂ, ಓಕೆ.
ಪೂಜಾ ರೂಮ್ಗೆ ಇದು ಈಟಿಕು ಅಂದ್ಬಿಟ್ಟು ಬರ್ಮಾ ಬಾರ್ಡರ್ ಯೂಸ್ ಮಾಡಿದ್ದೀವಿ. ಇದು 5x3 section ಇದು ಯೂಸ್ ಮಾಡಿರೋದು.
ಹ್ಞೂ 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 okay ಓಕೆ.
ಒಳಗಡೆ ಟೈಲ್ ಬಂದುಬಿಟ್ಟು 2x4 tiles use ಮಾಡಿದ್ದೀವಿ, wall tiles.
2x4 wall tiles ಇದು?
Wall tiles ಮತ್ತು ಫ್ಲೋರಿಂಗಿಗೂ ನಾವು ಅದೇ ಯೂಸ್ ಮಾಡಿದ್ದೀವಿ ಸರ್.
ಓಕೆ, 2x4 wall ಟೈಲ್ಸನ್ನು ಹಾಕಿದ್ದೀರಾ.
ವಾಲ್ ಟೈಲ್ಸೇ ಯೂಸ್ ಮಾಡಿದ್ದೀವಿ ಸರ್.
ಓಕೆ, ಇವನ್ ಡೋರ್ ಕೂಡ ತುಂಬ ಚೆನ್ನಾಗಿದೆ ಇದು. ಸೊ ಈಗ ಡೋರ್ ಇರ್ಬೋದು, ಈ ಸೈಡಲ್ಲಿ ಒಂದು ಇದು ಹಾಕಿದ್ದಾರೆ ಅವರು, ಫ್ರೇಮ್ ಬೀಡಿಂಗ್ ಹಾಕೊಂಡಿದ್ದಾರೆ.
ಬೀಡಿಂಗ್ ಹಾಕ್ಕೊಂಡಿದ್ದಾರೆ ಸರ್.
ಸೊ ಇವೆಲ್ಲ ಕಂಪ್ಲೀಟಾಗಿ ಕಾಸ್ಟ್ ಎಷ್ಟಾಗಿದೆ ಸರ್ ಇದು?
ಸರ್ ಬೀಡಿಂಗ್ಗೆ ಅರೌಂಡ್ 15,000, 25,000 ಆಗಿದೆ ಸರ್.
ಅರೌಂಡ್ 25,000 ಆಗಿದೆ.
ಬೀಡಿಂಗಿಗೆ 25,000 ಆಗಿದೆ ಸರ್.
ಡೋರ್ಸು ಎಲ್ಲ ಸೇರಿಬಿಟ್ಟು, ಸೆಕ್ಷನ್ಸ್ ಎಲ್ಲ ಸೇರಿಬಿಟ್ಟು ಎಷ್ಟಾಗಿರ್ಬೋದು ಸರ್? ಕಾಸ್ಟ್ ಎಷ್ಟಾಗಿದೆ ಇದು?
ಅಂದರೆ ಇದು ಪೂರ್ತಿ ಸೇರಾ ಸರ್?
ಪೂರ್ತಿ ಸೆಟ್ ಸರ್ ಇದು, ವಾಸ್ಕಲ್ಲು.
ಪೂರ್ತಿ ಸೆಟ್ ಸೇರಿ ಅರೌಂಡ್ 60,000 ಆಗಿದೆ ಸರ್.
ಹ್ಞೂ ಹ್ಞೂ ಅರೌಂಡ್ 60,000 ಆಗಿದೆಯಾ?
ಇದು 60,000 ಬಂದಿದೆ ಸರ್.
ತುಂಬ ಕಾಸ್ಟ್ಲಿನೇ ಆಗಿದೆ, ಚೆನ್ನಾಗಿ ಕೂಡ ಆಗಿದೆ ಸರ್ ಇದು. ಆ್ಯಕ್ಚುಲಿ ಎಷ್ಟು ಸೈಜ್ ಬರ್ತಾ ಇದೆ ಇದು ದೇವ್ರ ಮನೆ ಸರ್ ಇದು?
ಸರ್ ದೇವ್ರ ಮನೆ 3.5ಗೆ 5 ಇದೆ ಸರ್ ಇದು.
ದೇವ್ರ ಮನೆ ಬಂದ್ಬಿಟ್ಟು 3.5ಗೆ 5 ಬರ್ತಾ ಇದೆಯಾ?
ಹೌದು ಸರ್.
ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ ಸರ್ ಇದು. ಓಕೆ, ಸೊ ವೀಕ್ಷಕರೇ, ಹಾಗೆ ನಾವು ಇದನ್ನು ತೋರಿಸ್ಬಿಡೋಣ. ಇಲ್ಲಿ ಓಪನ್ ಕಿಚನ್ ಬರ್ತಾ ಇದೆ. ಓಕೆ, ವಿತ್ ಸೈಡಲ್ಲಿ ಇದು ಕೂಡ ಮಾಡಿದ್ದಾರೆ ಇಂಟೀರಿಯರ್ ಅವರು. ತೋರಿಸ್ಬಿಡ್ತೀನಿ ನಾನು ನಿಮಗೆ, ಕಂಪ್ಲೀಟಾಗಿ ನೋಡ್ಕೊಂಬಿಡಿ. ನಿತಿನ್ ಸರ್ ಎಕ್ಸ್ಪ್ಲೇನ್ ಮಾಡೋಕ್ಕಿಂತ ಮುಂಚೆನೇ ಈ ಕಡೆ ನೋಡ್ಬಿಡೋಣ. ಸರ್ ಇಲ್ಲಿ ಕಿಚನ್ ಹೇಳಿ ಸರ್, ಏನು ಸೈಜ್ ಬರ್ತಾ ಇದೆ ಇದು?
ಸರ್ ಇದು 9.75ಕ್ಕೆ 14 ಇದೆ ಸರ್.
9.75ಗೆ 14.
ಹೌದು ಸರ್.
ಓಕೆ, ತುಂಬ ಚೆನ್ನಾಗಿದೆ. ಇಲ್ಲೂ ಸಜ್ಜ ಮಾಡಿದರೆ ಇಲ್ಲ ಡೈರೆಕ್ಟಾಗಿ ಅವರು ಇದು ಮಾಡ್ಕೊಂಡಿದ್ದಾರೆ?
ಇಲ್ಲ ಸರ್, ಇದು ಮಾಡ್ಯುಲರ್ ಕಿಚನ್ ಮಾಡಬೇಕು ಅಂತ ಫಸ್ಟೇ ಪ್ಲ್ಯಾನ್ ಇತ್ತು ಕ್ಲೈಂಟ್ ಕಡೆಯಿಂದ.
ಹಾಂ,
ಸೊ ಅದಕ್ಕೋಸ್ಕರ ನಾವು ಚಜ್ಜ ಏನೂ ಮಾಡಿಲ್ಲ ಸರ್, ಇದು ಏನು ಕೊಟ್ಟಿಲ್ಲ ಸರ್.
ಏನು ಕೊಟ್ಟಿಲ್ಲ ಅಲ್ವಾ? ಓಕೆ ಸರ್, ಇದು 3x3 ಇದೆಯಾ ಇದು ವಿಂಡೋ?
ಇಲ್ಲ ಸರ್, ಇದು 3x4 ಬರುತ್ತೆ ಸರ್. 4 ಬರುತ್ತೆ ಸರ್.
3x4 ಬರ್ತಾ ಇದೆಯಾ?
ಹೌದು ಸರ್.
Okay, fine sir. ಇಲ್ಲಿ ಈ ಬಾತ್ರೂಮ್ ಫಿಟ್ಟಿಂಗ್ಸ್ ಇದೆಲ್ಲ ನೀವೇ ಮಾಡಿರೋದಲ್ವಾ?
ಹೌದು ಸರ್,
ಇದಿರ್ಬೋದು, ಇಲ್ಲಿ ಇದು ಟೈಲ್ಸ್ ಹಾಕಿರೋದು ಅದೆಲ್ಲ ನೀವೇ ಮಾಡಿಕೊಟ್ಟಿದ್ದಾರೆ.
ಎಲ್ಲ ನಮ್ಮದೇ ಸರ್. ಅದೆಲ್ಲ ನಮ್ಮದೇ ಬರುತ್ತೆ ಸರ್.
ಓಕೆ, ತುಂಬ ಚೆನ್ನಾಗಿ ಬಂದಿದೆ ಇದು ಆ್ಯಕ್ಚುಲಿ.
ಮತ್ತು ಇದು ಬಂದುಬಿಟ್ಟು ನಾವು ಕ್ವಾಡ್ ಸ್ಟೋನ್ ಯೂಸ್ ಮಾಡಿದ್ದೀವಿ ಸರ್. ಇದು ಕ್ವಾಡ್ಸ್ ಯೂಸ್ ಮಾಡಿದ್ದೀವಿ ಸರ್.
ಇಲ್ಲಿ ಕಾರ್ಡ್ಸ್ ಯೂಸ್ ಮಾಡಿದ್ದೀರಾ, ಅದನ್ನೇ ನಾನು ಆವಾಗಲೇ ಕೇಳಿದೆ ವೀಕ್ಷಕರೇ, ನೋಡ್ಬೋದು. ಇಲ್ಲಿ ಕಾರ್ಡ್ಸನ್ನು ಒಂದು ಟಾಪನ್ನು ಹಾಕ್ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಬರ್ತಾ ಇದೆ ಸರ್. ಇದು ವಾಶ್ ಬೇಸಿನ್ ನೀವು ಹಾಕ್ಕೊಟ್ಟಿರೋದಾ?
ಹೌದು ಸರ್, ವಾಶ್ ಬೇಸಿನು ನಮ್ಮದೇ ಬರುತ್ತೆ ಸರ್.
ಓಕೆ, ಇದು ಕೂಡ ಕಾರ್ಡ್ಸ್ ಅಂತಲೇ ಬರುತ್ತೆ.
ಹೌದು ಸರ್, ಇದು ಕ್ವಾಡ್ಸ್ ಯೂಸ್ ಮಾಡಿದ್ದೀವಿ ಸರ್.
ತುಂಬ ಚೆನ್ನಾಗಿದೆ. ಓಕೆ, ಸೊ ಇಲ್ಲಿ ಯೂಸ್ ಮಾಡಿರೋ ಫ್ಲೋರ್ ಯಾವುದು ಸರ್ ಇದು?
ಸರ್ ಇದು ಕ್ಲಾಸಿಕ್, ಇದು royal blue sir use ಮಾಡಿರೋದು.
Royal blue, orchid blue ಅಂತ ಕೆಳಗಡೆ ಏನು ಹೇಳ್ತಿದ್ದಾರೆ ಅದನ್ನೇ ಅಲ್ವಾ?
ಹೌದು ಸರ್.
ಕೆಳಗಡೆ ಪಿಲ್ಲರಲ್ಲಿ ಹಾಕಿದ್ರಲ್ಲ ಅದು, ಕಾಲಮಲ್ಲಿ ಹಾಕಿದ್ರಲ್ಲ ಅದು. Okay, ರಾಯಲ್ ಬ್ಲೂ ಅನ್ನು ಯೂಸ್ ಮಾಡಿದ್ದಾರೆ ಸರ್.
Correct sir. Royal blue use ಮಾಡಿದ್ದೀವಿ ಸರ್.
ಇವಾಗ ಫಸ್ಟ್ ರೂಮ್ಗೆ ಹೋಗ್ಬಿಡೋಣ.
ಹಾಂ ಸರ್, ಹೋಗೋಣ sir.
Okay sir, first room ಏನು ಸೈಜ್ ಬರ್ತಾ ಇದೆ ಸರ್ ಇದು?
ಸರ್, ಇದು 9 9 ಕಾಲಿಗೆ 10.5 ಇದೆ ಸರ್.
9 ಕಾಲಿಗೆ 10.5 ಅಡಿ ಬರ್ತಾ ಇದೆ.
ಹೌದು ಸರ್.
ಓಕೆ ಸರ್, ಹಾಗೆ ಈ ಡೋರ್ ಬಗ್ಗೆ ಹೇಳಿ, ಸ್ವಲ್ಪ ಡಿಫ್ರೆಂಟ್ ಆಗಿದೆ, ನೋಡ್ಲಿಕ್ಕೆ ತುಂಬ ಚೆನ್ನಾಗಿದೆ ಇದು.
ಹಾಂ ಸರ್. ಸರ್, ಇದು ನಾವು ವಾಸ್ಕಲ್ ಬಂದುಬಿಟ್ಟು 4x3 section red ಸಾಲ್ ಯೂಸ್ ಮಾಡಿದ್ದೀವಿ, ಪೇಂಟ್ ಮಾಡಿದ್ದೀವಿ ಇದನ್ನು.
ರೆಡ್ ಸಾಲಲ್ಲಿ ಮಾಡಿರೋದು. ಓಕೆ,
ಸೊ ಡೋರ್ ಬಂದುಬಿಟ್ಟು ಲ್ಯಾಮಿನೇಟೆಡ್ ಡೋರ ಯೂಸ್ ಮಾಡಿದ್ದೀವಿ ಸರ್.
ಲ್ಯಾಮಿನೇಟೆಡ್ ಡೋರಾ ಇದು ಸರ್?
ಹೌದು ಸರ್.
ಎಷ್ಟಾಗುತ್ತೆ ಸರ್ ಇದು ಲ್ಯಾಮಿನೇಟೆಡ್ ಡೋರ್ಗಳಿಗೆ?
ಸರ್, ಇದು ಪರ್ ಸ್ಕ್ವೇರ್ ಫೀಟು ನಿಮಗೆ 225 ರುಪೀಸ್ ಆಗುತ್ತೆ ಸರ್.
ಓಕೆ, ಅಂದರೆ ಒಂದು ಡೋರ್ ಒಂದು 3-4 ಸಾವಿರ ರೂಪಾಯಿ ಆಗ್ಬೋದಾ ಸರ್ ಇದಾಗಾದರೆ?
ಆಗುತ್ತೆ ಸರ್, ಆಗುತ್ತೆ ಸರ್.
4ರಿಂದ 5 ಸಾವಿರ ರೂಪಾಯಿ ತನಕ ಕೂಡ ಹೋಗುತ್ತೆ. ಓಕೆ, ಇಲ್ಲೂ ಕೂಡ ಒಂದು ವಿಂಡೋ ಇದೆ.
ಹೌದು ಸರ್. ಹೌದು ಸರ್.
ಇದು ಕಂಪ್ಲೀಟ್ ಮನೆಯೆಲ್ಲ UPVCನ ಸರ್ ಇವಾಗ?
ಸರ್, ಪೂರ್ತಿ UPVCನೇ ಯೂಸ್ ಮಾಡಿದ್ದೀವಿ ಸರ್ ಇಲ್ಲಿ.
ಓಕೆ, ನೋಡಿದ್ರೆ ವೀಕ್ಷಕರೇ, kites ಅವರು UPVC section open ಮಾಡಿದ್ದೆ ಮಾಡಿದ್ದು, ಇಡೀ ಮನೆ ತುಂಬ UPVCನೇ ಬಂದುಬಿಟ್ಟಿದೆ. ಒಳ್ಳೆ ಬಾಳಿಕೆ ಬರುತ್ತಾ ಸರ್ UPVC?
Sir, ಬಂದೇ ಬರುತ್ತೆ ಸರ್.
ನೀವು ರೆಕಮೆಂಡ್ ಮಾಡ್ತೀರಾ?
ಶ್ಯೂರ್ ಸರ್, UPVCನೇ ಬೆಸ್ಟ್ ಸರ್ ವಿಂಡೋಸಿಗೆ.
ಬೆಸ್ಟ್ ಅಂತ ಹೇಳ್ತೀರಾ?
Correct sir.
Okay, so ವೀಕ್ಷಕರೇ, ಇಂಟೀರಿಯರ್ ಕೂಡ ಇಲ್ಲೂ ಕೂಡ ಕಂಪ್ಲೀಟ್ ಆಗಿದೆ, ತೋರಿಸ್ಬಿಡ್ತೀನಿ ನಾನು ನಿಮಗೆ. ತುಂಬ ಚೆನ್ನಾಗಿ ಬಂದಿದೆ ಕೂಡ ಮನೇನೂ ಅಷ್ಟೇ. ಓಕೆ ಫೈನ್ ಸರ್, ಮುಂದೆ ಹೋಗ್ಬಿಡೋಣ. ಹಾಗೆ ಮುಂದೆ ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ?
Sure sir, ಹೋಗೋಣ ಸರ್. ಸರ್, ಇಲ್ಲೊಂದು ಕಾಮನ್ ವಾಶ್ರೂಮ್ ಇದೆ ಸರ್.
ಕಾಮನ್ ವಾಶ್ರೂಮ್ ಇದೆಯಾ?
ಹೌದು ಸರ್.
ಸೊ ಇಲ್ಲಿನ ಡೋರ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಲ್ವಾ ಸರ್ ಇದು?
ಸರ್, ಇದು WPC door ನಾವು ಯೂಸ್ ಮಾಡಿರೋದು.
ಇದು WPC door ಅಲ್ವಾ?
ಇದು WPC door use ಮಾಡಿದ್ದೀವಿ ಸರ್.
ಓಕೆ, ವಾಟರ್ ಪ್ರೂಫ್ ಇರುತ್ತೆ.
ವಾಟರ್ ಪ್ರೂಫ್ ಇರುತ್ತೆ ಸರ್.
WPC ಡೋರ್ಗೆ ಪೇಂಟ್ ಮಾಡಿದ್ದೀರಾ ಅಲ್ವಾ?
ಪೇಂಟ್ ಮಾಡಿದ್ದೀವಿ ಸರ್.
ಓಕೆ, ಸ್ವಲ್ಪ ಹೈಟ್ ಇದೆ. ಓಕೆ ಸರ್, ಇದು ಇಂಡಿಯನ್ಸ್ ಥರ ಇದು ಕೊಟ್ಟಿದ್ದೀರಾ.
ಹೌದು ಸರ್.
ಸೈಜ್ ಏನು ಬರ್ತಾ ಇದೆ ಸರ್ ಬಾತ್ರೂಮ್ದು?
ಹೌದು ಸರ್. ಸರ್, ಇದು 7ಕ್ಕೆ 4.5 ಇದೆ ಸರ್.
ಇದು 7 ಅಡಿಗೆ 4.5 ಬರ್ತಾ ಇದೆ ಅಲ್ವಾ?
ಹೌದು ಸರ್.
ಸೊ ಇಲ್ಲಿ ಫಿಟ್ಟಿಂಗ್ಸ್ ಎಲ್ಲ ಯಾವ್ದು ಯೂಸ್ ಮಾಡಿರೋದು ಸರ್?
ಸರ್, ಎಲ್ಲ ಕ್ಲೈಂಟ್ ರಿಕ್ವೈರ್ಮೆಂಟ್ ಏನಿದೆ ಅವ್ರದ್ದು ತಗೊಂಬಂದಿದ್ದಾರೆ ಸರ್.
ಓಕೆ ಓಕೆ, ಹಾಂ ಹಾಂ ಓಕೆ. ಇಲ್ಲಿ ವಾಲ್ ಕ್ಲಾಡಿಂಗ್ ಎಲ್ಲ ಏನು ಟೈಲ್ಸನ್ನು ಯೂಸ್, ಕೆಳಗಡೆ ನೋಡಿದ್ವಲ್ಲ ಅದನ್ನೇ ಟೈಲ್ಸ್ ಯೂಸ್ ಮಾಡಿದ್ರೆ, two patterns use ಮಾಡಿದರೆ.
ಹೌದು sir, but different patterns use ಮಾಡಿದ್ದೀವಿ ಸರ್ ಇದರಲ್ಲಿ.
ಈವನ್ ಇಲ್ಲಿ ಗೋಲ್ಡನ್ ಬೀಡಿಂಗ್ ಕೂಡ ಕೊಟ್ಟಿದ್ದೀರಾ, ತುಂಬ ಚೆನ್ನಾಗಿ ಬಂದಿದೆ.
ಹೌದು ಸರ್, ಕೊಟ್ಟಿದ್ದೀವಿ ಸರ್.
ಸೊ ವೀಕ್ಷಕರೇ, ಈ ರೀತಿ ನೀವು ಕಾಂಬಿನೇಷನನ್ನು ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. kites ಅವ್ರನ್ನ ಕೇಳಿ ಸರ್ ಈ ಥರ ವಿಡಿಯೋದಲ್ಲಿ ನೋಡಿದ್ವಿ, ಈ ಥರ ಮಾಡ್ಕೊಡ್ರಿ ಅಂದರೆ ಮಾಡ್ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಕಸ್ಟಮರ್ಗೆ ಅಲೋ ಮಾಡ್ತೀರಾ, ಅವ್ರು ಯಾವ್ದು ಬೇಕು ಫಿಟ್ಟಿಂಗ್ಸನ್ನು ಅವರೇ ತಂದ್ಕೊಬೋದು ಅಲ್ವಾ? ಒಂದು ವೇಳೆ ನಮಗೆ ಇದು ಬೇಕು ಅಂತಂದರೆ ಯೂಸ್ ಮಾಡ್ಬೋದು.
ಹೌದು ಸರ್. ಹೌದು ಸರ್.
ಕೆಳಗಡೆ 1 by 1 ಇದು ಹಾಕ್ಬಿಟ್ಟಿದ್ದಾರೆ, ಆ್ಯಂಟಿ ಸ್ಕಿಡ್ ಟೈಲ್ಸನ್ನು ಹಾಕಿರುವಂಥ, ಸೆಂಟ್ರಲ್ಲಿ ಒಂದು ಸಾದ್ರಲ್ಲಿ ಪೀಸು ಅಲ್ವಾ?
ಆ್ಯಂಟಿಸ್ಕಿಡ್ ಟೈಲ್ಸ್ ಯೂಸ್ ಮಾಡಿದ್ದೀವಿ ಸರ್. Correct sir.
ಸೂಪರ್. ರೂಮ್ ಸೈಜ್ ಏನಿದೆ ಸರ್ ಇದು?
ಸರ್, ಇದು 13ಕ್ಕೆ 10.5 ಇದೆ ಸರ್.
13ಕ್ಕೆ 10.5, ಸ್ವಲ್ಪ ದೊಡ್ಡದಾಗಿ ಮಾಸ್ಟರ್ ಬೆಡ್ರೂಮ್ ಅಂತ ಹೇಳ್ಬೋದು ಇದನ್ನು.
ಹೌದು ಸರ್.
ತುಂಬ ಚೆನ್ನಾಗಿದೆ, ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ ವೀಕ್ಷಕರೇ. ಇಂಟೀರಿಯರ್ ಸೂಪರ್ ಆಗಿ ಮಾಡಿದ್ದಾರೆ. ಸೊ ಇದು ಇದು ಡೋರ್ ಸರ್, ಇದು ಯಾವುದಿದು?
ಸರ್, ಇದು ಸೇಮ್ ಯೂಸ್ ಮಾಡಿ sir, laminated doors use ಮಾಡಿದ್ದೀವಿ.
laminated doors ಅಲ್ವಾ ಇದು?
ಹೌದು ಸರ್.
ತುಂಬ ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ. ಗಾಳಿ ಬೆಳಕು ತುಂಬ ಚೆನ್ನಾಗಿ ಬರಲಿ ಅಂತ ಹೇಳ್ಬಿಟ್ಟು ದೊಡ್ಡ ದೊಡ್ಡ ವಿಂಡೋಸ್ ಕೊಟ್ಟಿದ್ದಾರೆ. ಇದು ತುಂಬ ದೊಡ್ಡದಿದೆಯಲ್ಲ ಸರ್, ಎಷ್ಟಿದೆ ಸರ್ ಸೈಜ್ ಇದು?
ಹೌದು ಸರ್. ಸರ್, ಇದು 5.5 by 5 ಇದೆ ಸರ್. ಇದು 5 ಇದೆ ಸರ್.
5.5ಕ್ಕೆ 5 ಇದೆಯಾ ಇದು?
ಸೊ 5.5 ವಿಡ್ತ್ ಇದೆ, 5 ಫೀಟು ಹಿಂಗೆ ಡೆಪ್ತ್ ಇದೆ ಸರ್.
ತುಂಬ ದೊಡ್ಡ, ಹಾಂ ಹಾಂ, ಡೆಪ್ತ್ ಇದೆ.
ಹೌದು ಸರ್.
ಇಲ್ಲೊಂದು ಕೂಡ ಒಂದು ಮಾಡಿಬಿಟ್ಟಿದ್ದೀರ ಅಲ್ವಾ, ಕ್ರಾಸ್ ವೆಂಟಿಲೇಷನ್ಗೆ.
ಹೌದು ಸರ್. ಹೌದು ಸರ್.
ತುಂಬ ಚೆನ್ನಾಗಿದೆ ಸರ್. ಇದು ವಾಕಿನ್ ವಾರ್ಡ್ರೋಬು.
ಇದು ಹೌದು ಸರ್, ಇದು ಡ್ರೆಸ್ಸಿಂಗ್ ರೂಮ್ ಥರ ಮಾಡಿದ್ದೀವಿ ಸರ್.
ಹಾಂ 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 ಕರೆಕ್ಟ್ ಸರ್.
ಸೊ ಕ್ಲೈಂಟ್ ರಿಕ್ವೈರ್ಮೆಂಟ್ ಇತ್ತು, ಸೊ ಕ್ಲಾಸೆಟ್ ಥರ ಮಾಡಿಕೊಟ್ಟಿದ್ದೀವಿ ಸರ್ ಅದು.
ಇಲ್ಲಿನ ಟೈಲ್ಸ್ ಚೇಂಜ್ ಇದೆ ಅಲ್ವಾ? ಇದೇನು ಸರ್ ಇದು ಟೈಲ್ಸು?
ಸರ್ ಇದು ವೆಟ್ರಿಫೈಡ್ ಟೈಲ್ಸ್ ಯೂಸ್ ಮಾಡಿದ್ದೀವಿ. ಇದು 2x4 tile use ಮಾಡಿದ್ದೀವಿ.
ಹಾಂ ಹಾಂ ಹ್ಞೂ ಹ್ಞೂ ಎಷ್ಟು ಕಾಸ್ಟ್ ಆಗುತ್ತೆ ಸರ್ ಈ ಥರ ಟೈಲ್ಸ್ಗಳಿಗೆ?
ವುಡನ್ ಪ್ಯಾಟರ್ನ್ ಟೈಲ್ಸ್ ಅಂತೀವಿ ಸರ್ ಇದಕ್ಕೆ. ಸರ್ ಇದು ಕಾಸ್ಟ್ ನಿಮಗೆ 50 to 53 rupees ಆಗುತ್ತೆ ಸರ್. ನಿಮಗೆ 50 to 53 rupees ಆಗುತ್ತೆ ಸರ್.
50ಯಿಂದ 52 ರುಪೀಸ್ 3ವರೆಗೆ ಆಗುತ್ತೆ.
ಹೌದು ಸರ್, ಆಗುತ್ತೆ ಸರ್.
ಓಕೆ, ಸೊ ಇದು ಕೂಡ ತುಂಬ ಚೆನ್ನಾಗಿದೆ ವೀಕ್ಷಕರ. ವಾಕ್ ಇನ್ ವಾರ್ಡ್ರೋಬ್ ಅಂತ ಹೇಳ್ತಾರೆ, ನಿಜವಾಗ್ಲೂ ಸೂಪರ್ ಆಗಿ ಮಾಡಿದ್ದಾರೆ. ಇದನ್ನು ನೋಡ್ಬೋದು ನೀವು, ಪ್ಯಾಟರ್ನ್ಗಳನ್ನು ನೋಡ್ಕೊಳ್ಳಿ. ನಾವು ವಿಡಿಯೋ ತೋರಿಸಿದ್ರೆ ನಿಮಗೆ ಎಲ್ಲ ಪ್ಯಾಟರ್ನನ್ನು ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಇಲ್ಲೂ WPC ಡೋರನ್ನು ಯೂಸ್ ಮಾಡಿದಾರಲ್ವಾ?
ಇಲ್ಲಿ WPC door, ಇಲ್ಲೊಂದು ಗ್ರನೈಟ್ ಡೋರ್ ಸ್ಟೆಪ್ ಒಂದು ಕೊಟ್ಟಿದ್ದೀವಿ ಸರ್.
ಓಕೆ ಓಕೆ, ಆ ಕಡೆ ಯೂಸ್ ಮಾಡಿದ್ರಲ್ಲ ಅದೇನೆ. ಸರ್ ಸೈಜ್ ಏನಿದೆ ಈ ಬಾತ್ರೂಮ್ದು?
ಹೌದು ಸರ್. ಸರ್ ಇದು 7x5 ಇದೆ ಸರ್.
7 by 5 ಇದೆ.
5 ಇದೆ ಸರ್.
ಸೊ ಇಲ್ಲಿ ಡಿಫ್ರೆಂಟ್ ಪ್ಯಾಟರ್ನ ಟೈಲ್ಸನ್ನು ಯೂಸ್ ಮಾಡಿದ್ದೀರಾ, ಬಟ್ ಎಲ್ಲ ರೂಪ್ ಲೆವೆಲ್ವರೆಗೆ ಹಾಕಿದ್ದಾರೆ ವೀಕ್ಷಕ.
ಹೌದು ಸರ್. ಫುಲ್ 10 ಫೀಟ್ ತನಕನೂ ಹಾಕಿದ್ದೀವಿ ಸರ್ ನಾವು.
ಕರೆಕ್ಟ್, ಸೂಪರ್ ಸರ್ ಇದು ಆ್ಯಕ್ಚುಲಿ. ವೀಕ್ಷಕರೇ ನೋಡ್ತಾ ಇದ್ದೀರಲ್ವಾ, ಈ ಥರ ಹಾಕಿದ್ರೆ ನೋಡ್ಲಿಕ್ಕೆ ತುಂಬ ಲುಕ್ಕಾಗಿರುತ್ತೆ, ಚೆನ್ನಾಗಿರುತ್ತೆ. ಈವನ್ ದೇವ್ರ ಮನೇಲಿ ಕೊಡುವಂಥ ಬಾರ್ಡರ್ ಎಲ್ಲ ಬಂದ್ಬಿಟ್ಟಿದೆ ಇಲ್ಲಿ, ಸಖತ್ತಾಗಿದೆ. ಓಕೆ, ತುಂಬ ಚೆನ್ನಾಗಿದೆ. ಸೆರಾದ ಫಿಟ್ಟಿಂಗ್ಸ್ಗಳನ್ನು ಯೂಸ್ ಮಾಡಿದ್ದಾರೆ ಕೆಲವೊಂದು ಕಡೆ, ಕೆಲವೊಂದು ಮಿಕ್ಸಪ್ ಮಾಡಿದ್ದಾರೆ. Okay, super sir. Okay, so ಮೇಲೆ ಹೋಗ್ಬಿಡೋಣ ಸರ್ ಇವಾಗ.
okay ಶ್ಯೂರ್ ಸರ್, ಹೋಗೋಣ ಸರ್.
ಸೊ ಬನ್ನಿ ಸರ್, ಹೋಗ್ಬಿಡೋಣ.
ಓಕೆ, ಸೆಕೆಂಡ್ ಫ್ಲೋರ್ ಹೋಗ್ತಾ ಇದ್ದೀವಿ.
ಸೆಕೆಂಡ್ ಫ್ಲೋರು ಟೆರೆಸಲ್ಲಿ ಮಾಡಿರೋದು ಅಲ್ವಾ?
ಹೌದು ಸರ್. ಹೌದು ಸರ್.
ಓಕೆ, ಬನ್ನಿ ಹೋಗ್ಬಿಡೋಣ.
ಸರಿ ಸರ್.
ಸೊ ಕಂಪ್ಲೀಟಾಗಿ ಎಲ್ಲ ಕಡೆ ಇಲ್ಲಿ ಸ್ಟೆಪ್ಪಲ್ಲಿ ಇದನ್ನು ಯೂಸ್, ಗ್ರಾನೈಟ್ ಇದು ಏನಂತಾರೆ ಇದಕ್ಕೆ, ಲಪೋತ್ರನೇ ಯೂಸ್ ಮಾಡಿಬಿಟ್ಟು ಫುಲ್ ನೋಸಿಂಗ್ ಇದು ಮಾಡಿಬಿಟ್ಟು.
ಲಪೋತ್ರ ಯೂಸ್ ಮಾಡಿದ್ದೀವಿ ಸರ್. ನೋಸಿಂಗ್ ಮಾಡ್ಬಿಟ್ಟು ಕೆಳಗೆ ನೀವು ನೋಡ್ಬೋದು ಸರ್, ಸ್ಟಾರ್ ವೈಟ್ ಯೂಸ್ ಮಾಡಿದ್ವಿ ನಾವು.
ಓ, ಸ್ಟಾರ್ ವೈಟ್ ಅಲ್ವಾ?
ಹೌದು ಸರ್.
ಸೊ ಇದಕ್ಕೋಸ್ಕರ ಸಪ್ರೇಟ್ ಗ್ರಾನೈಟನ್ನು ತೊಗೊಂಬಂದಿದ್ದೀರಾ.
ಹೌದು ಸರ್, ಸ್ಟಾರ್ ವೈಟ್ ಸಪ್ರೇಟ್ ತೊಗೊಂಬಂದ್ವಿ ಸರ್.
ಓಕೆ,
ಬರೀ ರೈಸರ್ಗೆ ಮಾತ್ರ ಅದು ಯೂಸ್ ಮಾಡಿದ್ದೀವಿ.
ರೈಸರಿಗೆ ಮಾತ್ರ ಅದು ಯೂಸ್ ಮಾಡಿದ್ದೀರಾ.
ಹೌದು ಸರ್.
ಕಾಂಬಿನೇಷನ್ ತುಂಬ ಚೆನ್ನಾಗಿ ಬರ್ತಾ ಇದೆ, ವೀಕ್ಷಕರು ನೋಡ್ಕೋಬೋದು.
ಹಾಂ ಸರ್,
ಕಾಂಬಿನೇಷನ್ ಸಖತ್ತಾಗಿದೆ ಇದು,
ತುಂಬ ರೆಕಮೆಂಡೆಡ್ ಕಾಂಬಿನೇಷನ್ ಇದು ಸರ್.
<laughs> ಚೆನ್ನಾಗಿದೆ ಸರ್ ಅದು ಆ್ಯಕ್ಚುಲಿ.
ಹಾಂ ಸರ್.
ಸೊ ಇದೇನು ಬ್ಲೂ ಬ್ಲೂ ಬಂದಿದೆಯಲ್ಲ ಸರ್, ಏನಕ್ಕಿದೆ ಆ್ಯಕ್ಚುಲಿ?
ಸರ್ ಇದು ಪೂರ್ತಿ ನಾವು ವಾಟರ್ ಪ್ರೂಫಿಂಗ್ ಮೇಲೆ DPC ಒಂದು ಕೋಟ್ ಓಡಿಸ್ಕೊಂಡಿದ್ದಾರೆ.
ಇವೆಲ್ಲ ಡಮ್ಮಿ ಕಾಲಮ್ಮು, ಮುಂದಿನ ದಿನ ಬೇಕಾದರೆ ಯೂಸ್ ಮಾಡ್ಕೊಬೋದು ಅಲ್ವಾ?
ಹೌದು ಸರ್. ಹೌದು ಸರ್.
ಸೊ ಬಟ್ಟೆ ಒಣಗಾಕೋಕ್ಕೆ ಟಿ ಆ್ಯಂಗಲ್ ಮಾಡ್ಕೊಟ್ಟಿದ್ದಾರೆ,
ಟಿ ಆ್ಯಂಗಲ್ ಕೊಟ್ಟಿದ್ದೀವಿ. ಬಟ್ಟೆ ಹೋಗಿದ್ದಕ್ಕೋಸ್ಕರ ಇನ್ನೊಂದು ಕಲ್ಲು ಹಾಕೊಟ್ಟಿದ್ದೀವಿ ಸರ್ ಇಲ್ಲಿ ಸೀಟಿಂಗ್ ಕಲ್ಲು.
ಸೀಟಿಂಗ್ ಕಲ್ಲು ಹಾಕ್ಕೊಟ್ಟಿದ್ದೀರಾ.
ಹೌದು ಸರ್.
Okay, super sir. ಇಲ್ಲಿ ಯೂಸ್ ಮಾಡಿರುವಂಥ ಇದ್ಯಾವುದು
ಪೈಪ್ಸಾ ಸರ್?
ಪ್ಲಂಬಿಂಗ್ ಪೈಪ್ಗಳು ಯಾವ ಕಂಪನಿ?
ಸರ್ ಪ್ಲಂಬಿಂಗ್ ಪೈಪ್ಸ್ ಎಲ್ಲ ನಾವು ಇದು PVC ಬಂದ್ಬಿಟ್ಟು ನಾವು ಸುಪ್ರೀಮ್ ಯೂಸ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಇದು CPVC ಎಲ್ಲ ಬಂದ್ಬಿಟ್ಟು ಆಶೀರ್ವಾದ್ ಯೂಸ್ ಮಾಡಿದ್ದೀವಿ ಸರ್.
ಆಶೀರ್ವಾದನೇ ಯೂಸ್ ಮಾಡಿದ್ದಾರೆ.
ಹೌದು ಸರ್.
ಮೇಲೆ ಹೋಗೋದಕ್ಕೆ ಒಂದು ಇದು MSನದೊಂದು ಇದು ಹಾಕ್ಕೊಟ್ಬಿಟ್ಟಿದ್ದಾರೆ.
ಲ್ಯಾಡರ್ ಹಾಕ್ಕೊಟ್ಟಿದ್ದೀವಿ ಸರ್.
ಓಕೆ ಸರ್, ಇದೆಷ್ಟು BHK ಇದೆ ಸರ್ ಇದು?
ಸರ್ ಇದು ಜಸ್ಟ್ ಒಂದು ಹಾಲು ಕಿಚನು ಸರ್, ಅಂದರೆ ಗೆಸ್ಟ್ ರೂಮ್ ಥರ ಇದೆ ಸರ್.
ಹಾಲಿ ಕಿಚನ್ ಅಷ್ಟೇ ಅಲ್ವಾ? ಓಕೆ, ನೋಡ್ಬಿಡೋಣ ಒಳಗಡೆ.
Sure sir.
Use ಮಾಡಿರೋ ಡೋರ್ ಯಾವುದು ಸರ್ ಇದು?
ಸರ್ ಇದು ನಾವು WPC door use ಮಾಡಿದ್ದೀವಿ. ವಾಸ್ಕಲ್ ಬಂದುಬಿಟ್ಟು ರೆಡ್ ಸಾಲು 4x3 section use ಮಾಡಿದ್ದೀವಿ ಸರ್.
ಓಕೆ ಓಕೆ ಓಕೆ, ಟೆರೆಸಲ್ಲಿರೋದ್ರಿಂದ ಮಳೆ ನೀರು ಹೊಡೆಯುತ್ತೆ. ಸೊ ಇದು ವಾಟರ್ ಪ್ರೂಫ್ ಅಲ್ವಾ ಇದು?
ಹೌದು ಸರ್. ಹೌದು ಸರ್.
ಜಸ್ಟ್ ರೂಮ್ ಆ್ಯಂಡ್ ಇಷ್ಟೇ, ರೂಮ್ ಇಲ್ಲ, ಜಸ್ಟ್ ಕಿಚನ್ನು, ರೂಮ್ ಇದೆ, ಒಂದು ಹಾಲ್ ಇದೆ, ಒಂದು ವಾಶ್ರೂಮ್ ಬರ್ತಾ ಇದೆ ಅಷ್ಟೇ ಅಲ್ವಾ ಇದು?
ಹೌದು ಸರ್. ಮತ್ತು ವಾಶ್ರೂಮ್ ಇದೆ ಸರ್. ಹೌದು ಸರ್.
ಸೊ ಇಲ್ಲಿ ಬೇರೆ ಟ್ಯಾನೆಂಟ್ ಇದ್ದಾರೆ ವೀಕ್ಷಕರೇ.
ಹೌದು
ಸೊ ಹಾಗಾಗಿ ನಾನು ನಮಗೆ ಲೈಟಾಗಿ ತೋರಿಸ್ಬಿಡ್ತೀನಿ ಅಷ್ಟೇ. ಇವ್ರು ಆಕ್ಯುಪೈ ಮಾಡ್ಕೊಂಡಿರೋದ್ರಿಂದ ಜಸ್ಟ್ ಮೇಲ್ಗಡೆ ಇಲ್ಲಿ ಎಲ್ ಶೇಪ್ ಸಜ್ಜಾ ತೊಗೊಂಡಿದ್ದೀರಾ ಅಲ್ವಾ?
ಹೌದು ಸರ್. ಹೌದು ಸರ್.
ಸೊ ಇದು ಸೈಡಲ್ಲಿ ಹೊರದನ್ನು ಕಿಚನ್ ಥರ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಇದು ನೀವು ಹಾಕ್ಕೊಟ್ಟಿರೋದಲ್ವಾ ಇದು?
ಕರೆಕ್ಟ್ ಸರ್. ಹೌದು ಸರ್. ಇದು ಗ್ರನೈಟ್ ಬಂದುಬಿಟ್ಟು ಇದು ಹಾಸನ್ ಗ್ರೀನ್ ಗ್ರನೈಟ್ ಅಂತೀವಿ.
Hassan green, correct correct.
ಹೌದು ಸರ್. So ಇದು 40 mm ಬರುತ್ತೆ ಸರ್ ಗ್ರನೈಟು.
ಎಷ್ಟಾಗುತ್ತೆ ಸರ್ ಇದು ರೇಟ್ ಎಷ್ಟಾಗುತ್ತೆ ಸರ್ ಇದು?
ಸರ್ ರೇಟ್ ಇದು 110 ಪರ್ ಸ್ಕ್ವೇರ್ ಫೀಟ್ ಆಗುತ್ತೆ ಸರ್. 10 rupees ಆಗುತ್ತೆ ಸರ್.
110 rupees per square feet ಆಗುತ್ತೆ, 40 mm ಬರೋದ್ರಿಂದ ಅಲ್ವಾ ಸರ್?
ಹೌದು ಸರ್.
ಇಲ್ಲಿ ವಾಶ್ರೂಮ್ ಏನು ಸೈಜ್ ಬರ್ತಾ ಇದೆ ಸರ್ ಇದು?
ಸರ್ ಇದು 7 by 5 ಇದೆ ಸರ್ ವಾಶ್ರೂಮು.
7 by 5 ಬರ್ತಾ ಇದೆ.
5 ಹೌದು ಸರ್. ನಾವು ವಾಷಿಂಗ್ ಮಿಷಿನ್ ಪ್ರಾವಿಷನ್ ಕೊಟ್ಟಿದ್ದೀವಿ ಸರ್. ಸೊ ಇಲ್ಲಿ ಮೇಲ್ಗಡೆನೂ ವಾಷಿಂಗ್ ಮಿಷಿನ್ ಇಟ್ಕೊಬೋದು.
ಓಕೆ, ಇಟ್ಕೋಬೋದು.
ಹೌದು ಸರ್,
ಓಕೆ, ಸೊ ಇಲ್ಲಿರೋ ಟ್ಯಾಲೆಂಟ್ಗೆ ತುಂಬ ಯೂಸ್ ಆಗುತ್ತೆ ಇದು ಅಲ್ವಾ?
ಯೂಸ್ ಆಗುತ್ತೆ ಸರ್.
ಓಕೆ, ಸೂಪರ್ ಸರ್, ಬನ್ನಿ.
ಮತ್ತು ವಾಶ್ ಮಾಡಿಬಿಟ್ಟು ಅಲ್ಲೇ ಒಣಗಾಕೋದಕ್ಕೂ ಯೂಸ್ ಆಗುತ್ತೆ ಸರ್, ಇಲ್ಲೇ ಈಸಿ ಆಗುತ್ತೆ.
ಓಕೆ, ಇಲ್ಲಿಂದ ವಾಶ್ ಮಾಡಿಬಿಟ್ಟು ಇಲ್ಲೇ ಹಾಕ್ಬಿಡ್ಬೋದು ಅಲ್ವಾ?
ಹೌದು ಸರ್, ಹೌದು ಸರ್.
ಸರಿ ಸರ್, ಬನ್ನಿ ಮೇಲೆ ಹೋಗ್ಬಿಡೋಣ.
ಸರಿ ಸರ್, ಓಕೆ.
ನಿತಿನ್ ಸರ್, ಇಲ್ಲೂ ಕೂಡ ನೀವು ವಾಟರ್ ಪ್ರೂಫಿಂಗ್ ಮಾಡಿಬಿಟ್ಟಿದ್ದೀರಲ್ವಾ?
ಹೌದು ಸರ್, ಹೌದು ಸರ್, ಹೌದು ಸರ್.
DPC ಮಾಡಿಬಿಟ್ಟು ನೀಟಾಗಿ ವಾಟರ್ ಪ್ರೂಫಿಂಗ್ ಮಾಡಿದ್ದೀರಾ.
ಇದು ಕ್ಲೈಂಟ್ ಕಡೆಯಿಂದನೇ ಮಾಡಿಸ್ಕೊಂಡಿರೋದು ಸರ್, ಇದು ಅವರೇ ಮಾಡಿಸ್ಕೊಂಡಿರೋದು ಸರ್, ಇದು Additional sir.
ಅವರೇ ಮಾಡಿಸ್ಕೊಂಡಿರೋದಾ ಸರ್? ಅಡಿಷ್ನಲ್ ಅಂತ ಹೇಳ್ಬೋದು, Add on additional.
ಹೌದು sir.
Okay sir, room size ಏನಿದೆ?
ಸರ್ ಟ್ಯಾಂಕ್ ರೂಮ್ ಸೈಜ್ ಬಂದುಬಿಟ್ಟು 5 by 5 ಇದೆ, ಮತ್ತು ಹೈಟ್ ಬಂದುಬಿಟ್ಟು 6 ಫೀಟ್ ಇದೆ ಸರ್.
ಓಕೆ, ಹೈಟ್ ಬಂದು ಸಿಕ್ಕಿಟ್ಬಿಟ್ಟಿದ್ದೀರಾ.
ಸೊ ಆ ಟ್ಯಾಂಕ್ ಬಂದುಬಿಟ್ಟು ಸೋಲಾರ್ ಕನೆಕ್ಷನ್ಗೆ ಮಾತ್ರ ಕೊಟ್ಟಿದ್ದೀವಿ ಸರ್.
ಸೋಲಾರ್ ಕನೆಕ್ಷನ್ ಮಾತ್ರನಾ ಅದು?
ಹೌದು sir.
1000 litre, 500 ಲೀಟರ್ ಅದು.
500 litre sir ಅದು. ಹೌದು ಸರ್, ಹೌದು ಸರ್,
ಓಕೆ, ಇದು 1000 ಲೀಟರ್ಸ್ ಅಲ್ವಾ ಅದು? ಇದು ಯೂಸೇಜ್ಗೆ ಕೊಟ್ಟಿರೋದು ತಾವು.
ಹೌದು ಸರ್. ಇದು ಯೂಸೇಜಿಗೆ.
Okay, super sir.
ನೋಡೋರಲ್ಲ ವೀಕ್ಷಕರೇ, ಸಂತೋಷ್ ಅವರ ಮನೆಯನ್ನು. ನಿಮಗೂ ಈ ಥರ ಕನಸಿನ ಮನೆ ಬೇಕಂದರೆ kites ಡಿಸೈನ್ ಆ್ಯಂಡ್ ಕನ್ಸ್ಟ್ರಕ್ಷನ್ಗೆ ಕಾಂಟ್ಯಾಕ್ಟ್ ಮಾಡಿ, ಈ ಕೆಳಗಿನ ನಂಬರ್ಗೆ ಫೋನ್ ಮಾಡಿ. ನಮಸ್ಕಾರ.